Nagabharana Gubbi ಒಂಥರ hidden gem of K F I talent ಇದು.
ಆರ್ಚಿಂದ ಥರ ಸೆಟ್ ಮಾಡಿಬಿಟ್ರಲ್ಲ ಸರ್. ನಿಮ್ಮ ಹೆಸರು ನಾಗನಾ?
ಹಾಂ,
ನಾಗ.
ನನ್ನ ಹೆಸರು ನಾಗ.
ಅಯ್ಯೋ,
ಹೇಳು ಮೇಡಮ್ ಕ್ವಶನು.
ನಾನ್ ಸ್ವಲ್ಪ ಕಡಿಮೆ ಮಾತಾಡೋದು ಕ್ಯಾಮ್ರಾ ಮುಂದೆ.
ಅದೇ ನೈಟು ಫೈನಲ್ ಇವಳೇ ಇದಾಗಬೇಕು ಅಂದಾಗ ನಮ್ಮ ಮನೇಲಿ ಫ್ಯಾಮಿಲಿ ಗೀಮಿಲಿ
ಸೊ ನೈಟ್ ಎಲ್ಲರಿಗೂ ಚೆನ್ನಾಗಿ ಕಾಣಿಸ್ತಾರೆ ಹಂಗೆ. ನೈಟ್
ನಂಗೂ ಏಯ್ ಕೇಳಿದ್ರ ಅವ್ರು ನಿಂಗೆ
ಅವ್ರಿಗೂ ಮದ್ವೆ ಆಗಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷವಾದಂತಹ ಒಂದು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡ್ತಾ ಇದ್ವಿ, ಒಂದು ರೌಂಡ್ ಟೇಬಲ್ ಇಂಟರ್ವ್ಯೂ ಮಾಡ್ತಾ ಇದ್ವಿ, ಸಂದರ್ಶನ ಗುಬ್ಬಿ ಅವರು ಹೇಳ್ತಾ ಇದ್ದಾರೆ.
ಸಂದರ್ಶನ. ಹಾಂ,
ಸೊ ಇಲ್ಲಿ ಖಡಕ್ cinema F D F S Naveen ಅವರಿದ್ದಾರೆ, ಮತ್ತು ನಾಗಾಭರಣ ಅವರು ಕೆ ಎಫ್ I Insider ಇದ್ದಾರೆ.
Nagabharana ಅಂತ.
ತುಂಬ
nagabharana gubbi ಅನ್ನಿ ಸರ್, nagabharana gubbi ಅಂತ.
nagabharana gubbi ಒಂಥರ hidden gem of K F I talent ಇದು.
ಅಯ್ಯಪ್ಪ,
ಸೊ ಮೂರು ಜನ ಸೇರಿಕೊಂಡು ಇವತ್ತು ಕೆರೆ ಬೇಟೆದ ವಿಶೇಷ ಸಂದರ್ಶನ ಮಾಡೋಣ ಅಂತಿದ್ವಿ. ಸಿನಿಮಾದ ಹೀರೋ ಮತ್ತು ಹೀರೋಯಿನ್ ನಮ್ಮ ಜೊತೆ ಇದ್ದಾರೆ.
ನಮ್ಮ ಜೊತೆ ಇವತ್ತು ರಣಬೇಟೆ, ಏ kerebete, correct, kerebete hero heroine ಇದ್ದಾರೆ.
ಹೇ ಕೆರೆ ಬೇಟೆ,
ಸಾರಿ, ಹಾಂ, ರಣಬೇಟೆ ಆಡಕ್ ಹೊರಟಿದ್ದಾರೆ.
ಬಟ್ ಬಾಕ್ಸ್ ಆಫೀಸಲ್ಲಿ ರಣಬೇಟೆ ಆಡಕ್ಕೆ ಕೊಟ್ಟಿದ್ದಾರೆ.
ಓಕೆ, ಕೆರೆಬೇಟೆ ರಣಬೇಟೆ ಆರ್ಚಿಂದ ಥರ ಸೆಟ್ ಮಾಡಿಬಿಟ್ರಲ್ಲ ಸರ್ ನೀವು.
ಕಾಂಟ್ರವರ್ಸಿಗಳನ್ನ ಬಿಟ್ಟು ಸಿನಿಮಾಗೆ ಬರೋಣ.
ಹಾಂ ಹಾಂ,
ಸರ್, ಟ್ರೈಲರು ಸಿಕ್ಕಾಪಟ್ಟೆ ಅದ್ಭುತವಾಗಿ ಬಂದಿದೆ. ರೀಸೆಂಟ್ ಟೈಮ್ಸಲ್ಲಿ ಒಂದು ಒಳ್ಳೆ ಟ್ರೈಲರ್ ನೋಡಿದ್ವಿ ಅನ್ನೋ ಅನುಭವ ಅಂತೂ ಕೊಡ್ತು. ಆ್ಯಂಡ್ ಮಲೆನಾಡಿನ ತುಂಬ ಎಕ್ಸ್ಪ್ಲೋರ್ ಮಾಡಿದ ಕಮ್ಮಿ ಸಿನಿಮಾಗಳಲ್ಲಿ, ನಿಮ್ಮ ಸಿನಿಮಾದಲ್ಲಿ ಮಾಡಿದ್ದೀರಾ.
ಹೌದು ಹೌದು ಹೌದು.
ಕೆರೆಬೇಟೆ ಅಂದರೆ ಏನು ಎಸ್ಪೆಷಲಿ, ಆ್ಯಂಡ್ ಮಲೆನಾಡಿನ ಸಂಸ್ಕೃತಿಗೂ ಕೆರೆಬೇಟೆಗೂ ಏನು ಸಂಬಂಧ ಇದೆ ಅದನ್ನು ಹೇಳಿ ಸರ್.
ಕೆರೆಬೇಟೆ ಅನ್ನೋದು ಸಿನಿಮಾದಲ್ಲೇ ಹೇಳ್ಬಿಡ್ತೀನಿ. ಕೆರೆಬೇಟೆ ಟೈಟ್ಲು ಏನಿದೆ ಅಲ್ಲ ಕೆರೆಬೇಟೆ, ಆ ಕೆರೆಬೇಟೆ ಅನ್ನೋದನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಹಾಗಂತ ಇಡೀ ಸಿನಿಮಾ ಕೆರೆಬೇಟೆನೇ ತುಂಬಿರುತ್ತೆ. ಈಗ ಯೂಶ್ವಲಿ ಎಷ್ಟೋ ಜನ ನಾನು ನೋಡಿದೆ, ಕೆರೆಬೇಟೆ ಅನ್ನೋದು ಒಂದು ಆಟ, ಒಂದು ಗೇಮು, ಒಂದು ಕಾಂಪಿಟೇಷನ್ ಆ ಥರ ಅಲ್ಲ, ಒಂದು ಸಂಭ್ರಮ ಅದು. ಕೆರೆಬೇಟೆ ಅನ್ನೋದು ಮೊಣಕಾಲಷ್ಟು ನೀರು ಬಂದಾಗ, ಅಂದರೆ ಈಗ ಮಳೆಗಾಲದಲ್ಲಿ ಕೆರೆ ತುಂಬಿದಾಗ ಮೀನು ಮರಿಗಳೆಲ್ಲ ಸೇರ್ಕೊಂಡು ಅಥವಾ ಬಿಟ್ಟಿರೋಂಥ ಮರಿಗಳು ಅಲ್ಲಿರುತ್ತೆ. ಕೆರೆ ನೀರು ಬತ್ತದಾಗ ಬತ್ತದಾಗ ಇಲ್ಲಿ ಹಂತಕ್ಕೆ ನೀರು ಬಂದಾಗ ಮೀನುಗಳು ದೊಡ್ಡಾಗೋಗಿರುತ್ತೆ. ತುಂಬ ಕೆರೆ ನೀರು ತುಂಬಿದಾಗ ಮೀನು ಹಿಡಿಯೋದಕ್ಕಾಗಲ್ಲ. ಬತ್ತದಾಗ ಏನಾಗುತ್ತೆ ಹೇಳಿ ಕೂಣಿ ಅನ್ನೋದೊಂದು ಹಾಕಿ ಅವಾಗ ಒಂದು ಇಷ್ಟಿಷ್ಟು ದೊಡ್ಡ ಮೀನುಗಳಾಗಿರುತ್ತೆ. ಅಪ್ ಟು ನಿಮ್ಗೆ ಇಪ್ಪತ್ತು ಕೆ ಜಿ ತನಕನೂ ಸಿಗುವಂಥದ್ದಿದೆ. ಇದು ಕೆರೆ ಬೇಟೆ ಅಂತ ಹೇಳೋಂಥದ್ದು. ಇದು ಹೇಗೆ ಅಂತಂದರೆ ಹತ್ತು ನಿಮಿಷದಲ್ಲಿ ನಿಮ್ಗೆ ಎಷ್ಟೇ ದೊಡ್ಡ ಕೆರೆ ಇರಲಿ, ಒಂದು ನೂರು, ಇನ್ನೂರು, ಐನೂರು, ಸಾವಿರ ಜನ ಸೇರ್ತಾರೆ. ಹತ್ತು ನಿಮಿಷದಲ್ಲಿ ಕೆರೆ ಖಾಲಿ ಆಗೋಗುತ್ತೆ. ಅಂದರೆ ಹತ್ತು ನಿಮಿಷ ಪ್ರೊಸೆಸ್ ಇದೆ. ಅಂದರೆ ಒಂದು ಸಂಭ್ರಮ, ಒಂದು ಖುಷಿ, ಒಂದು ಹಬ್ಬ ಅಂತ ಅಂದ್ಕೊಳ್ಳಿ. ಹೆಂಗೆ ಈ ಗಣಪತಿ ಹಬ್ಬ ಇರುತ್ತೋ, ನಾಗರ ಪಂಚಮಿ ಇರುತ್ತೋ, ಅಥವಾ ಯುಗಾದಿ ಇರುತ್ತೋ, ಇದೇ ಥರನೇ ಒಂದು ಊರಿನಲ್ಲಿ ಒಂದು ಸಂಭ್ರಮ, ಅದು ಕೆರೆ ಬೇಟೆ. ನಮ್ಮ ಸಿನಿಮಾ ಇಡೀ ಸಿನಿಮಾ ಕೆರೆ ಬೇಟೆ ಅಂತ ಅಂದ್ಕೊಳ್ಳಿ. ಇಡೀ ಸಿನಿಮಾ ಕೆರೆ ಬೇಟೆ ಕೆರೆ ಬೇಟೆ ಅಲ್ಲ, ಕೆರೆ ಬೇಟೆಯಿಂದ ಹೊರಗಡೆ ಬೇಕಾದಷ್ಟು ವಿಚಾರಗಳಿದೆ. ಬಟ್ ಅದೆಲ್ಲವೂ ಕೂಡ ಟೈಟ್ಲನ್ನು ಬಿಟ್ಟೆಲ್ಲೂ ಆಚೆ ಹೋಗಲ್ಲ, ಅದು ಕೂಡ ಕನೆಕ್ಟ್ ಇರುತ್ತೆ. ಇದು ಕೆರೆ ಹೇ ಹಿಡಿದು
ಚೆನ್ನಾಗಿ ಮೀನು ಹಿಡ್ದಿದ್ದೀರಾ
ಮೀನನ್ನು ಹಿಡಿದಿದ್ದಾರೆ ಜೊತೆಗೆ.
ಮೀನನ್ನು ಇವಳು
ನಾನೇ ಮೀನಾ.
ಓ, ನೀವು ಮೀನಾ ಸಿನಿಮಾದಲ್ಲಿ?
ಅಲ್ಲೊಂದು ಡೈಲಾಗ್ ಇದೆಯಲ್ಲ ಟ್ರೈಲರಲ್ಲಿ ಟ್ರೈಲರಲ್ಲಿ ಯಾರು ಒಂದು ಕ್ಯಾರೆಕ್ಟರ್ ಹೇಳ್ತಾರೆ, ನಾಗ ಕೂಣಿನ ಮೀನಂಗೆ ಹಾಕ್ತದನೋ ಮೀನಂಗೆ ಹಾಕ್ತದನೋ
ಮಂಜು ಅವರು.
ಸರ್. ನಿಮ್ಮ ಹೆಸರು ನಾಗನಾ?
ಹಾಂ,
ನಾಗ.
ನನ್ನ ಹೆಸರು ನಾಗ.
ಅಯ್ಯೋ, ಹಂಗಾರೆ ಒಂದು ಇದಿದೆ ಬಿಡಿ, ಎನರ್ಜಿ ಇದೆ, ಫೋರ್ಸ್ ಇದೆ.
ಹಂಗಾರೆ ನಾವೇನು ಮೀನನ್ನು ಹಿಡ್ಕೊಂಡು ಹೋಗಲ್ಲ ಸರ್.
ಕೆರೆಬೇಟೆ ಟೂಗೆ ಮಾಡ್ಬೋದಿತ್ತು.
ಅಲ್ಲ, ಹೆಸರಿಟ್ಕೊಂಡವರೆಲ್ಲ ತುಂಬ ಟಾಪಲ್ಲಿ ಬರ್ತಾರೆ ಸಿನಿಮಾದಲ್ಲಿ ಬೇರೆ ಕ್ಯಾರೆಕ್ಟರ್ಸು.
ಅಯ್ಯೋ ಅಯ್ಯೋ
ಇದು ಆ್ಯಕ್ಚುಲಿ ನಾಗ ಅಂತ ಬಂದು ಇದು ನಮ್ಮ ಈ ಕ್ಯಾರೆಕ್ಟ್ರು ಪರ್ಟಿಕ್ಯುಲರಾಗಿ ಈ ಮೂರು ಕ್ಯಾರೆಕ್ಟ್ರು, ಹೀರೋ ಹೀರೋಯಿಂದು ಇನ್ನೊಂದು ಮೇಜರ್ ಕ್ಯಾರೆಕ್ಟ್ರು, ಡೈರೆಕ್ಟ್ರ್ ಯಾವಾಗಲೂ ನಾಗ ಅಂತ ಒಂದು ಹೆಸರಿಡೋಣ ಸರ್ ಹೀರೋಗೆ, ಹೀರೋಯಿನಿಗೆ ಮೀನಾ, ಈ ಥರದ್ದು ಯಾವಾಗಲೂ ಹೇಳ್ತಾಯಿದ್ರು. ಈ ಕ್ಯಾರೆಕ್ಟ್ರು ಕತೆಗೂ ಈ ಹೆಸರಿಟ್ಟಿದ್ದವರೇ ನಾಗ.
ಸರ್, ಈಗ ಮಲೆನಾಡಿನ ಸಂಸ್ಕೃತಿ ಅಂತಂದರೆ ನಮಗೆ ನಮ್ಮೂರ ಮಂದಾರ ಹೂವೆ ಸಿನಿಮಾ ನೆನಪಾಗುತ್ತೆ.
ಹ್ಞೂ
ಚಿಗುರಿದ ಕನಸನ್ನು ಅಲ್ಲೇ ಮಾಡಿದರು.
ಹ್ಞೂ
ಸೊ ಆಫ್ಟರ್ ಒಂದು ಗ್ಯಾಪ್ ಆದಮೇಲೆ ಮತ್ತೆ ಅದು ಆ ಸಂಸ್ಕೃತಿನ ಅಲ್ಲಿ ತೋರಿಸ್ಬೇಕಂತ ಯಾಕೆ ಅನ್ನಿಸ್ತು ನಿಮಗೆ? ಏನೇನು?
ಇಲ್ಲ ಬ್ರದರ್, ನಿಮಗೆ ತಪ್ಪದು ನೋಡಿ. ಮಂದಾರ ನಮ್ಮೂರ ಮಂದಾರ ಹೂವೇ ನಡೆಯುವಂಥದ್ದು ಆ ಕಡೆ ಯಲ್ಲಾಪುರ ಆ ಕಡೆ ಸೈಡ್, ಅದು ಬಂದು ಹವ್ಯಕ ಕನ್ನಡ, ಅದು ಬೇರೆ, ಅದು ಆವಿದೆ. ಮಲೆನಾಡು ಅಂದರೆ ಅದು ಕೂಡ ಮಲೆನಾಡು ಅಲ್ಲ ಅಂತಲ್ಲ, ಬಟ್ ಆ ಬೆಲ್ಟೇ ಬೇರೆ. ಎಷ್ಟೋ ಜನ ಮಲೆನಾಡು ಅಂತ ತೋರಿಸಿದಾಗ ಗ್ರೀನ್ರಿ, ಅದ್ಭುತವಾದ ಲೊಕೇಶನ್ಸು, ಸಖತ್ತಾಗಿರುತ್ತೆ, ಒಳ್ಳೆ ಮನೆಗಳು ಒಂದೊಂದೇ ಈ ಥರ. ನಮ್ಮ ಸಿನಿಮಾದಲ್ಲಿ ಅವೆಲ್ಲವನ್ನು ಬಿಟ್ಟು ಈ ಬರೀ ಏನು ನೇಚರು, ಬ್ಯೂಟಿ ಇವೆಲ್ಲದ್ರ ಹೊರತು ನೀವು ನೋಡಿರ್ಬೋದು ಟ್ರೈಲರಲ್ಲಿ ನಾವು ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿಲ್ಲ. ಅಲ್ಲಿರುವಂತಹ ನಿಮಗೆ ನಿಮಗೆ ಹಸಿರಿದ್ದಲ್ಲಿ, ಗ್ರೀನ್ ಇದ್ದಲ್ಲಿ, ಅಥವಾ ನೀವು ಅಂದ್ಕೊಂಡಿರ್ತೀರಲ್ಲ ಏನು ಅತಿ ಮಳೆ ಇದ್ದಲ್ಲಿ ಎಲ್ಲವೂ ತಂಪಾಗಿಲ್ಲ, ಅಲ್ಲೂ ಕೂಡ ನಿಮಗೆ ಒಳಗಡೆಗೆ ಏನು ಹಠ, ಛಲ, ಕಾಮ, ಕ್ರೋಧ ಪ್ರತಿಯೊಂದು ಅಟ್ಟಹಾಸನೂ ಟ್ರೈಲರಲ್ಲಿ ನೋಡಿದ್ದೀರ. ಪ್ರೀತಿ ಇದೆ, ಪ್ರೇಮ ಇದೆ, ಕೋಪ ಇದೆ, ಆಮೇಲೆ ಏನು ಕಾಮ ಇದೆ, ಎಲ್ಲ ಥರದ್ದು ಇದೆ ನಿಮ್ಗೆ ಆ ಟ್ರೈಲರಲ್ಲಿ. ಅಂದರೆ ಒಂದು ವ್ಯಕ್ತಿಯ ಒಳಗಡೆ ಇರುವಂಥ ನೋವನ್ನು, ಹತಾಶೆನ ಎಲ್ಲದನ್ನು ಕೂಡ ಸುಮಾರಷ್ಟನ್ನು ಹೀರೋ ಮುಖಾಂತರ, ಬರೀ ಪಾಸಿಟಿವ್ ನೆಗೆಟಿವ್ ಎರಡನ್ನೂ ಕೂಡ ಹೀರೋ ಮುಖಾಂತರ ಹೇಳುವಂಥ ಪ್ರಯತ್ನ ಮಾಡಿದ್ವಿ.
ಮೇಡಮ್ ನೀವು ಮಾತಾಡಿ, ಪಾಪ ಸರ್ ಮಾತಾಡ್ತಾರೆ. ಮೇಡಮ್ ಮಾತಾಡಿ ಸ್ವಲ್ಪ. ಮೊದಲಣ್ಣ ಹೇಳೋಣ, ಕೇಳು ಮೇಡಮ್ ಕ್ವಶನು.
ಕರೆಕ್ಟು.
ನಾನ್ ಸ್ವಲ್ಪ ಕಡಿಮೆ ಮಾತಾಡೋದು ಕ್ಯಾಮ್ರಾ ಮುಂದೆ.
ಅಲ್ಲ, ಅವನು ಅಕ್ಕ ತಂಗಿ ಅಂದರೆ ಅವ್ನು ಗೌರವ ಜಾಸ್ತಿ, ಅದಕ್ಕೆ ನಿಮ್ಮನ್ನು ಮಾತಾಡಿಸ್ತಿದ್ದಾನೆ ಹೇಳಿ.
ಕ್ಯಾಮ್ರಾ ಮುನ್ನ ಹಾಂ.
ಇದೆಲ್ಲ ಕಟ್ಟು, ಯಾಕಂದ್ರೆ ಮದುವೆ ಆಗೈತೆ, ಅದಕ್ಕೆ ಅವ್ರ ತಂಗಿ ಮಾಡ್ಕೊಂಡವ್ರೆ. ಸಿ ಗೊತ್ತಲ್ಲ, peoples you know the truth. ಕೇಳಿ ಅಣ್ಣ.
ಸೊ ಈ ಸಿನಿಮಾ ನಿಮ್ಗೆ ಅಪ್ರೋಚ್ ಆಗಿದ್ದ ರೀತಿ ಹೆಂಗೆ? ಮತ್ತು ಮಲೆನಾಡು ಅಂದರೆ ಒಂದು ಸ್ಲ್ಯಾಂಗ್ ಇದೆ, ಅಲ್ಲೇ ಒಂದು ಒಂದು ಭಾಷೆ ಪ್ರಯೋಗನೇ ಬೇರೆ ಥರ ಇದೆ. ಅದಕ್ಕೆ ನೀವು ಅನುಗುಣವಾಗಿ ರಿಯಾಕ್ಟ್ ಮಾಡಿದ್ದು ಹೆಂಗೆ ಅಂತ.
ಇನ್ಫ್ಯಾಕ್ಟ್ ನಾನು ಆಡಿಷನ್ಸ್ ಅನ್ನ ಸೆಲೆಕ್ಟ್ ಆಗಿದ್ದು. ಇವರು ನನ್ನ ಬೇಡ ಅಂದಿದ್ದೆ ನನ್ಗೆ ಮಲ್ನಾಡೋಳಲ್ಲ ಅಂತ.
ಬೇಡ ಅಂದ್ಬಿಟ್ಟಿದ್ರ ಸರ್ ಫಸ್ಟು?
ಇಲ್ಲ, ಇವ್ರು ಕ್ಯಾನ್ಸಲ್ ಆಗಿ ಹೋಗ್ಬಿಟ್ಟಿದ್ರು. ಆಮೇಲೆ ಅಂದರೆ ನಾವು ಮಲೆನಾಡೋಳಲ್ಲ, ಆಮೇಲೆ ಅಷ್ಟೇನು ಫಿಗರು ಅಲ್ಲ ಅನ್ನೋ ಲೆಕ್ಕದಲ್ಲಿ ಇದ್ವಿ. ಆಮೇಲೆ ಮತ್ತೆ ರಾತ್ರಿ ಎಲ್ಲ ಕೂತು ಹಿಂಗೆ ನೋಡಿದಾಗ ಸುಮಾರು ಹಗಲತ್ತು ಎಲ್ಲರ ಜೊತೆ ನೋಡಿರ್ತೀವಿ, ಇಲ್ಲ ಪರವಾಗಿಲ್ಲ ಚೆನ್ನಾಗಿದ್ದಾಳೆ, ಈ ಕತೆಗೆ ಸೂಟ್ ಆಗ್ತಾಳೆ ಅಂತ ಅಂದಮೇಲೆ ನೆಕ್ಸ್ಟು ಸೀರಿಯಸ್ಲಿ ಇವಳು ಫೈನಲ್ ಆಗಿರೋದೇ ನೈಟು, ಫೈನಲ್ ಇವಳೇ ಇದಾಗಬೇಕು ಅಂದಾಗ ನಮ್ಮ
ಹ್ಮ್
ಸೊ ನೈಟ್ ಎಲ್ಲರಿಗೂ ಚೆನ್ನಾಗಿ ಕಾಣಿಸ್ತಾರೆ ಹಂಗೆ.
ಮನೇಲಿ ಫ್ಯಾಮಿಲಿ ಗೀಮಿಲಿ
ನೈಟ್ ಹುಡುಗರ್ಗೆ ಯೂಶಲಿ ಏನಂದ್ರೆ ನೋಡಿದವರೆಲ್ಲ ಚೆನ್ನಾಗಿ.
ಇಲ್ಲ ಇಲ್ಲ ಇಲ್ಲ,
ನಾನು ಇನ್ಸ್ಟಾಗ್ರಾಮ್ ನೋಡ್ತಿರ್ತೀನಿ ಹನ್ನೊಂದು ಗಂಟೆ ತನಕ ವಿಡಿಯೋ ಅಪ್ಲೋಡ್ ಮಾಡಿ,
ಯಾರು ಹಗಲತ್ತು ಏಳು ಗಂಟೆ ತನಕ ಯಾರು ಚೆನ್ನಾಗಿ ಕಾಣ್ತಿದ್ದಾರೆ, ರಾತ್ರಿ ಎಲ್ಲರೂ ಚೆನ್ನಾಗಿ
ಅದು ಹೆಂಗೆ ಅಂತೀನಿ.
ಆಗಲ್ಲ ಇವಳು.
ಸರ್ ಸರ್ ಮೋಸ್ಟ್ಲಿ ಅದು ಹೆಸರಲ್ಲಿರೋ ಕನೆಕ್ಷನ್ ಅಂತ
ಅಲ್ಲ ಅಲ್ಲ, ಅದು ನಿಮ್ಮಿಬ್ರಿಗೆ ಮಾತ್ರ ಸೂಟ್ ಆಗ್ತದೆ,
ಹಾ, ಇರ್ಬೋದು.
ಹೌದು.
ನಮ್ಮನ್ನು ಸೇರಿಸ್ಕೊಂತಾರೆ ನಾನು.
ಏ ಅಲ್ಲ, ಇವ್ರಿಬ್ರಿಗೆ ಮದುವೆ ಆಗ್ಬಿಟ್ಟಿದೆ, ಅದಕ್ಕೆ ಹೇಳ್ತಾವ್ರೆ ಎಲ್ಲಿ ಹೆಂಡ್ತಿದ್ರು ಬೈದ್ ಬಿಡ್ತಾರಂತ. ಇದು ಪಾಯಿಂಟ್.
ನಂಗೂ ಏಯ್ ಕೇಳಿದ್ರ ಅವ್ರು ನಿಂಗೆ
ಅವ್ರಿಗೂ ಮದ್ವೆ ಆಗಿದೆ.
ಸರ್ ಹೇಳಿ ಸರ್, ಹೋಗಿ.
ಇಲ್ಲ, ಆಮೇಲೆ ಇವಳು ಆ್ಯಕ್ಚುಲಿ ತುಂಬ ಆ್ಯಪ್ಟ್ ಅನಿಸ್ತು ಆ ಕಥೆಗೆ. ಇವಳು ಖಂಡಿತವಾಗೂ ಚೆನ್ನಾಗಿ. ಇಲ್ಲೇನು ಗೊತ್ತಾ ನಿಮಗೆ, ಓವರ್ ಗ್ಲಾಮರು ಇನ್ನೊಂದು ಎಲ್ಲವನ್ನು ಬಿಟ್ಟು ಒಂದು ಆ ನೇಟಿವಿಟಿ ಸಿನಿಮಾಗೆ ನಮ್ಮವಳು, ನಮ್ಮ ಪಕ್ಕದ ಮನೆ ಹುಡುಗಿ, ನಾ ಮದುವೆ ಆದ್ರಿಂತ ಈಗ ಮಾಮೂಲಿ ಒಬ್ಬ ವ್ಯಕ್ತಿ ಅಂದ್ಕೊಳ್ಳಿ, ನೀವೊಂದು ಸಣ್ಣ ಒಂದು middle class, lower middle class, ಒಬ್ಬ ಕೂಲಿ ಕಾರ್ಮಿಕ ಈ ಥರ ಇದ್ದವನಿಗೆ ಒಂದು ಕನಸಿರುತ್ತೆ ಮದುವೆ ಆಗಬೇಕು ಅಂತ. ನೀವೇನು ಅದ್ಭುತ ಬ್ಯೂಟಿ ಅಥವಾ ಅದ್ಭುತ ಗ್ಲಾಮರು ಈ ಥರ ಇರೋನ್ನ ಅಥವಾ ತೋರಿಸಿದ್ರೆ ಏನನ್ಸುತ್ತೆ, ಅವನ ಕನಸಿಗೆ ಎಟಕದೇ ಇರೋಂಥದ್ದು.
ಹ್ಮ್
ಈ ನಮ್ಮ ಕಥೆಯಲ್ಲೇನು ಈ ಥರದ ಒಂದು ಹುಡುಗಿ ಇದ್ದಾಗ ಎಲ್ಲರೂ ಕೂಡ ಒಂದು ಡ್ರೀಮ್ ಮಾಡ್ಬೋದು. ಹಾಗಂತ ನೀನು ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಕಥೆ ಒಳಗಡೆ ಹೇಳ್ತಾ ಇದ್ದೀನಿ ಆ ಕ್ಯಾರೆಕ್ಟ್ರಿಗೆ.
ಅಷ್ಟೇ ಡನ್.
ಹಾಗಾಗಿ ನಾವು ಕೂಡ ಆ್ಯಾವ್ರೇಜ್ ಹೀರೋ, ದೊಡ್ಡ ಪರ್ಸ್ನಾಲಿಟಿ ಇಲ್ಲ, ಇನ್ನೊಂದಲ್ಲ, ಅದಕ್ಕೆ ಕರೆಕ್ಟಾಗಿ ಇವಳು ಇರ್ತಾಳೆ. ಬಟ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ. ಆ ಭಾಷೆನ ಗೀಷೆನೆಲ್ಲ ನೀಟಾಗಿ ಕಲಿತು, ನಾನಂತೂ ಹೀಗೀಗೆ ಮಾಡಬೇಕು ಅಂತ ಹೇಳಿ
ಸರ್ ಕ್ಯಾಮ್ರಾ ಆ ಸೈಡ್ ಇದೆ.
ಇಲ್ಲಿದೆಯಾ, ನಾನು ಒಂಚೂರು ನೋಡ್ತೀನಿ.
ನನ್ನನ್ನು ಯಾಕೆ ಸರ್
ಸುಮಾರು ದಿವಸ ಆಯ್ತಲ್ಲ ಆ್ಯಕ್ಟಿಂಗ್ ಎಲ್ಲ ಮುಗಿದೋಗಿ, ಒಂದು ಸರಿ ನೋಡೋಣ ಅಂತ.
ಸರ್, ನೀವು ಮೂಲತಃ ಶಿವಮೊಗ್ಗದವರಣ, ನಿಮಗೆ ಸ್ಲ್ಯಾಂಗು ಮುಂಚೆ?
ಅಂದರೆ ನಾನು ಈ ಸಿನಿಮಾದ ಸ್ಕ್ರೀನ್ ಪ್ಲೇನ ನಾನು ಡೈರೆಕ್ಟರ್ ಸೇರ್ ಮಾಡಿರೋಂಥ ಡೈಲಾಗ್ ನಾನೇ ಬರೆದಿರೋಂಥ ಸಿನಿಮಾಗೆ.
ಹ್ಮ್
ಹಾಗಾಗಿ ನನಗೆ ಊರು ಪ್ರತಿ ದಿವಸ ನಾನು ಹೇಳಿದ್ನಲ್ಲ, ದಿವಸ ಬೆಳಗ್ಗೆ ಎದ್ದರೆ ಕೂತ್ರೆ ನಾವು ಊರಿನವ್ರ ಜೊತೆಗೆ ಕನೆಕ್ಟ್ ಇರೋದು, ಹದಿನೈದು ದಿವಸ ಊರಲ್ಲೇ ಇರೋದು.
ಹ್ಮ್
ಹಾಗಿದ್ದಾಗ ನಮಗೆ ನಮಗೆಲ್ಲಿ ಸ್ಟ್ರೆಂತ್ ಇರುತ್ತೆ ಆ ಕಡೆನ ಸಿನಿಮಾ ಮಾಡೋಕೆ ಹೊರಟಿದ್ವಿ. ಆ ಭಾಷೆನೂ ಕೂಡ ಅಲ್ಲಿದೆ ಯೂಸ್ ಮಾಡಿದ್ವಿ.
ಹ್ಮ್
ಸಂಪೂರ್ಣ ಅದು ಏನು ಗೊತ್ತಾ ನಿಮ್ಗೆ, ಇಡೀ ಸಿನಿಮಾದಲ್ಲಿ ಒಂದು ಫ್ರೆಶ್ ಆಗಿ ಬೇರೆ ಥರ ಫೀಲಲ್ಲಿ ಇರುತ್ತೆ.
ಹ್ಮ್
ಅದನ್ನು ನಾವು ಮಾತ್ರ ಅಲ್ಲ, ಬರೀ ಬೇರೆ ಪಿಕ್ಚರ್ಗಳಲ್ಲಿ ನಾವು ನಮ್ಮೂರ ಮಂದಾರ ಹೂವು ಹೇಳಿದ್ರೆ ಅಲ್ಲಿ ಏನಾಗುತ್ತೆ ಅಂದರೆ ಕಥೆನೇ ಬೇರೆ ಥರ, ಅಲ್ಲಿರುವಂಥ ಒಂದಿಷ್ಟು ಕ್ಯಾರೆಕ್ಟರ್ಗಳು ಮಾತಾಡ್ತಾರೆ, ಇನ್ನು ಉಳಿದಂಥವರೆಲ್ಲ ಬೆಂಗಳೂರು ಅವ್ರವ್ರ ಭಾಷೆಯಲ್ಲಿ ಮಾತಾಡ್ತಾರೆ. ಈ ಸಿನಿಮಾದಲ್ಲಿ ತೊಂಬತ್ತು ಒಂಬತ್ತು ಪಾತ್ರಗಳು ಕೂಡ, ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಪಾತ್ರಗಳು ಅಲ್ಲಿ ಭಾಷೆ, ಅಲ್ಲಿ ಸಂಸ್ಕೃತಿ, ಅಲ್ಲೇ ಈ ಸಿನಿಮಾ ನಡೆಯೋದೇ ಇಲ್ಲ ಅಲ್ವಾ.
ಹ್ಮ್
ಒಂದು ಎರಡು ಕ್ಯಾರೆಕ್ಟರ್, ಪೊಲೀಸ್ ಕ್ಯಾರೆಕ್ಟರ್ ಮಾತ್ರ ಒಂದು ಇದು ಕೊಟ್ಟಿದ್ದೀವಿ ಅಷ್ಟೇ.
ಸರ್ ನೀವು ಶಿವಮೊಗ್ಗದವರು ನೋಡಿ, ಇವರು ಬಳೆ ಹಾಕೊಂಡು ನೀವು ಬಳೆ, ಇವರು ಶಿವಮೊಗ್ಗದವ್ರೆ.
ಇವರು ಶಿವಮೊಗ್ಗದವರೇ.
ನಾವು ಯಾಕೆ ಹಾಕೊಂಡಿದ್ದೀವಿ ಗೊತ್ತಾ, ಇದು
ಹ್ಮ್
ತೋರ್ಪಡಿಕೆ
ತೋರ್ಪಡಿಕೆ ಅಲ್ಲ, ಪ್ರೊಡ್ಯೂಸರ್ ಗೋಳಾಟದಲ್ಲಿದ್ದಾರೆ ಅಂತ ಗೊತ್ತಾಗಬಾರ್ದು. ಇಲ್ಲ, ಪ್ರೊಡ್ಯೂಸರ್ ಜರ್ಪ್ ಆಗಿದ್ದಾರೆ ಅಂತ.
ಮೇಡಮ್ ನೀವೆಲ್ಲಿಯವರು?
ಅಷ್ಟೆಲ್ಲ ಸೀರೆ. ನಾನು ಬೆಂಗಳೂರವಳೆ.
Okay okay.
So Malnad ಕ ಭಾಷೆನ ಕಲ್ತಿ ಅಲ್ಲಿ ಆಕ್ಟ್ ಮಾಡಿದ್ದು.
ಅಂದ್ರೆ ಬೆಂಗಳೂರವರು ಟ್ರಿಪ್ ಹೋಗ್ತಾರಲ್ಲ ಆ ಥರ
ಏನ್ ಮಾಡ್ತೀರಿ
ಏ ಟ್ರಿಪ್ ತರ ಇರ್ಲಿಲ್ಲ.
ಮಲ್ನಾಡ್ಗೆ.
ನಮ್ದೇನು ಗೊತ್ತಾ, ಔಟ್ಡೋರು ನಿಮಗೆ ಎಷ್ಟು
ನೀವ್ ಏನೇನ್ ಮಾಡ್ಕೊಂಡಿದ್ದೀರಮ್ಮ? ಹೀರೋನ್ ಬಗ್ಗೆ ಕೇಳಪ್ಪ.
ಹಾ, ಏನ್ ಏನ್ ಮಾಡ್ಕೊಂಡಿದ್ದೀನಾ?
ಹಾ.
ಹಾ
ಮೊದಲನೇ ಸಿನಿಮಾನ ಇದು ನಿಮ್ದು?
ಹೌದು, ಮೊದಲನೇ ಸಿನಿಮಾ. ನಾನು ಇವೆಂಟ್ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡ್ತಾ ಇದ್ದೀನಿ, at the same time events ಮಾಡ್ತಾ ಇರ್ತೀನಿ. ಸೊ ಇದು ನನ್ನ
ನಿಮ್ಮ ಕಡೆನೂ ನೋಡ್ತೀನಿ, ಇತ್ಲಾಗೆ ನೋಡ್ತಿದ್ದೀರಾ ಅನ್ಬಾರ್ದು ನೀವು ಮತ್ತೆ ಯಾಕೆ.
ಅಯ್ಯಪ್ಪ, ನಾನು ಈ ಕಡೆ ನೋಡ್ತೀನಪ್ಪ ಹಂಗಾರೆ.
<laughs> ಸೊ ಮೊದಲನೇ ಸಿನಿಮಾ. ಮೊದಲನೇ ಸಿನಿಮಾಕ್ಕೆ ಈ ತರ ಒಂದ್ ಪಾತ್ರ ಸಿಗ್ಬೇಕಂದ್ರೆ, ಒಂದ್ ಗಟ್ಟಿಯಾದ ಪಾತ್ರ, ತುಂಬಾ ಲಕ್ಕಿ ಅಂಡ್ ಗ್ರೇಟ್ಫುಲ್ ಆಗಿರ್ಬೇಕು. ನೀವು ಒಂದ್ಸಲಿ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗತ್ತೆ ಅನ್ಸುತ್ತೆ ಅದ್ ಯಾವ ಯಾವ ರೀತಿ ಪಾತ್ರ ಆಗ್ಲಿ, ಒಂದ್ ಕತೆಗೆ ಯಾವ್ದು ಸುಮ್ನೆ ಹೀರೋಯಿನ್ ಬೇಕು ಅಂತ ಹಿಂಗೆ ಹಾಕಿ ಹೀರೋಗೋಸ್ಕರ ಇರ್ಲಿ ಅನ್ನೋ ತರ ಇಲ್ಲ ಪಾತ್ರ.
ಹ್ಮ್
ಕಂಪ್ಲೀಟ್ ಅವ್ರ ಜೊತೆ ಇದೀನಿ ಆ ಒಂದು ಪಾತ್ರ. ಸೊ ಅಷ್ಟೇ ಹೇಳ್ಬೋದು. ನೀವು ರಿಲೀಸ್ ಆದ್ಮೇಲೆ ನನ್ನ ಕೇಳ್ಬೇಕು.
ಇಲ್ಲಿ ಎಲ್ಲ ಪಾತ್ರಗಳಿಗೂ ಏನು ಗೊತ್ತಾ, ಇಷ್ಟು ಚಿಕ್ಕದಾಗಿ ಬಂದೋದ್ರು ಕೂಡ ನಿಮ್ಗೆಲ್ಲೂ ಡೌಟ್ ಬರಲ್ಲ.
ಹ್ಮ್
ಅಂದ್ರೆ ಈ ಪಾತ್ರ ಬೇಕಿತ್ತು, ಅವನು ಎಲ್ಲಿ ಏನು ಎಂತ ಆ ಕನೆಕ್ಟ್ ಇದ್ದೇ ಇರುತ್ತೆ, ಸಣ್ಣದಿರಲಿ ದೊಡ್ಡದಿರಲಿ ಸಿನಿಮಾದಲ್ಲಿ.
ಹ್ಮ್
ಆಮೇಲೆ ನಿಮ್ಗೆ ಇಡೀ ಸಿನಿಮಾನು ಖಂಡಿತವಾಗೂ ತುಂಬ ಫ್ರೆಶ್ ಫೀಲ್ ಆಗುತ್ತೆ. ನಾನು ಹೇಳಿದ್ರೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ ಆ ಥರದಂತಲ್ಲ, ಕೋಟಿಗಟ್ಟಲೆ ಖರ್ಚು ಮಾಡಿದ್ದೀವಿ.
ಹ್ಮ್
ನಿಮಗೆ ಒಂದಿದೆ, ತುಂಬ ದುಡ್ಡು ಹಾಕಿದ ಕೂಡಲೇ ಏನು ಅದ್ಭುತ ಸಿನಿಮಾ ಏನೂ ಅಲ್ಲ, ತುಂಬ ಶ್ರಮ ಹಾಕಿ ಕರೆಕ್ಟಾಗಿ ಆ ಕತೆ ಏನು ಕೇಳುತ್ತೆ ಅದು ಕರೆಕ್ಟಾಗಿ ನ್ಯಾಯ ಒದಗಿಸಿದ್ರೆ ಅದೇ ಅದ್ಭುತ ಸಿನಿಮಾ ಅನ್ಕೊಳ್ಳಿ.
ಹ್ಮ್.
ಹ್ಞೂ ಹ್ಞೂ
ಸರ್, ಎಷ್ಟು ಒದ್ದಾಡಿದ್ದೀರಾ ಸಿನಿಮಾ ಮಾಡೋಕ್ಕೆ?
ನಾನೀಗ ಒದ್ದಾಟದ್ದು ಅದನ್ನು ಹೇಳೋಕ್ಕೆ ಹೋದರೆ ನಿಮಗೆ ಈಗ ತುಂಬ ಅಂದರೆ ನಿಮಗೆ ಪ್ರತಿಯೊಂದು ಹಂತದಲ್ಲೂ ಅಷ್ಟೆ. ಅಂದರೆ ಈ ಸಿನಿಮಾದಲ್ಲಿ ಓವರಾಲ್ ಪ್ರೊಡಕ್ಷನ್ ಇರ್ಬೋದು, ಅಥವಾ ನಮ್ಮ ಟೆಕ್ನಿಕಲ್ ಇದು ಇರ್ಬೋದು, ಅಥವಾ ಆ್ಯಕ್ಟಿಂಗ್ ಇದರಲ್ಲಿ ಇರ್ಬೋದು, ಎಲ್ಲ ಒಂದು ಹಂತದಲ್ಲೂ ನಾನು ತೊಡಗಿಸ್ಕೊಂಡಿದ್ದೀನಿ, ಬರೀ ಒಂದು ಅಂತಲ್ಲ.
ಪ್ರಮೋಷನಲ್ಲಿ ಹೇಳಲೇಬೇಕು ಮೇಯ್ನಾಗಿ, ಯಾಕಂದರೆ ವಾರ ವಾರ ಒಂದೊಂದು ಎಲ್ ಬ್ಯಾಂಡ್ ಬರ್ತಿರ್ತವೆ
ಹಾಂ ಹಾಂ
ಹೌದು
ಅಲ್ವನ? ನಾನು ಅನ್ಕೊತಾ ಇದ್ದೀನಿ ಫಿಲಮ್ ರಿಲೀಸ್ ಡೇಟಿನ ಒಂದು ಕಳಿಸ್ತಾರಪ್ಪ ಎಲ್ಲರೂ, ಸಾಂಗ್ ಲಾಂಚಿಗೆ ಹಾಕಿಸ್ತಾ ಇದ್ದೀರಾ,
ಹೌದು.
ಪ್ರಮೋಷನ್ನು ಹೇಗೆ ಗೊತ್ತಾ, ನಮ್ದೇನಂದರೆ ತುಂಬ ನೀಟಾಗಿ ಪ್ಲ್ಯಾಂಡ್ ಥರ, ತುಂಬ ಕಂಟೆಂಟ್ ಬಿಟ್ಟಿಲ್ಲ.
ಡಿಸೈನ್ ಆ ಡಿಸೈನ್ ಮಾಡ್ಸೋಕ್ಕೆ ಹೇಳ್ತಾರೆ ಕೆಲವೊಬ್ಬರು ಸರ್.
ನೀವು ನೋಡಿ, ನಾವು ಬಿಟ್ಟಿರೋದೇ ಐದು ಕಂಟೆಂಟು.
ಹ್ಞೂ
ನಿಮ್ಗೆ ಇಪ್ಪತ್ತಾರು ಕ ನನಗೇನು ಗೊತ್ತಾ, ಅವ್ರ ಹತ್ರ ಹೋದ್ವಿ, ಇವ್ರ ಹತ್ರ ಹೋದ್ವಿ, ಅಲ್ಲೊಂದು ಬೈಟ್ಸ್ ತಂದ್ವಿ, ಅವೆಲ್ಲ ನಿಮಗೂ ಹಿಂಸೆ. ಅದಕ್ಕಿಂತ ಬಿಡೋವಂಥ ಕಂಟೆಂಟ್ಗಳನ್ನು ತುಂಬ ನೀಟಾಗಿ ಹಿಂದಕ್ಕೆ ಬರ್ತಿದೆ, ಬಂದಾದ್ಮೇಲೆ ಬಂದು ಹೋಗಿದ್ದೀವಿ ಅನ್ನೋ ಥರ. ಈಗ ಎಕ್ಸಾಂಪಲ್ ಟ್ರೈಲರ್ ಬಂತ, ನಾಳೆ ಬರ್ತಿದ್ವಿ ಟ್ರೈಲರು ಟ್ರೈಲರ್ ಅಂತ ಒಂದು ವಾರದಿಂದ ಅಲ್ಲ, ಒಂದು ಎರಡು ದಿವಸದ ಮುಂಚೆ ಬಂದಾದಮೇಲೆ ನೀಟಾಗಿದೆ. ಆ ಪ್ರಮೋಷನ್ ಕೂಡ ತುಂಬ ಸ್ಟ್ರಾಟಜಿ.
ಸೊ ಆಮೇಲೆ ಈವೆಂಟ್ಸ್ಗಳು ಅಷ್ಟೇ, ಅದು ನಿಮ್ಮದು ತಕ್ಕನಾಗೆ ಮಾಡಿಸ್ತಾ ಇದ್ದೀರಾ.
ನಾನು ಪೊಲಿಟಿಕಲ್ ಅಡ್ವರ್ಟೈಸ್ಮೆಂಟ್ ಕಂಪ್ನಿ ನಡ್ಸೋದು ಬ್ರದರ್. ನಾನು ಬೇಸಿಕಲಿ
ಹಾಂ
ಹೌದಾ? ಬೇಸಿಕಲಿ ನಿಮ್ಮದು ಬಿಸ್ನೆಸ್ ಇದೆ.
ನಾನು ಬೇಸಿಕಲಿ ನಾನು ಅಡ್ವರ್ಟೈಸ್ಮೆಂಟ್ ಬಿಸ್ನೆಸ್ ಪೊಲಿಟಿಕಲ್ ಅಂದರೆ
ಹಾಂ
ಹ್ಞೂ
ಬದುಕಿಗೋಸ್ಕರ ಜೀವನಕ್ಕೋಸ್ಕರ ಅದೇನು ಮಾಡೋಕ್ಕೆ ಇಷ್ಟ ಇರೋ ಅಂತ ಮಾಡ್ತಾ ಇರೋದಲ್ಲ, ಬಟ್ ಅನ್ನ ಕೊಟ್ಟಿದೆ.
ಹ್ಞೂ ಓಕೆ.
ಹ್ಞೂ
ಇವತ್ತೊಂದು ಸಿನಿಮಾ ಪ್ರೊಡಕ್ಷನ್ ಮಾಡಿದ್ದೀನಿ ಅಂತಂದರೂ ಅದೇ ನನ್ನ ಕಾರಣ.
ಹ್ಞೂ
ಹ್ಞೂ
ಯಾಕೆಂದರೆ ರಾಜಹಂಸ ಅಂತ ಸಿನಿಮಾ ಮಾಡಿದ್ವಿ, ಸೋತೋದ್ವಿ, ಇಲ್ಲೇನು ಹೌದು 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 ನಮ್ಮದೇ ಪ್ರೊಡಕ್ಷನ್ ಜನ ಅಂದರೆ ಜೊತೆಗೆ ಹಿಂದ್ಗಡೆ ಸ್ನೇಹಿತರಿದ್ದರು.
ಅದು ನೀವೇ ಪ್ರೊಡ್ಯೂಸ್ ಮಾಡಿದ್ದಾ ಸರ್? ಓಕೆ. ಹ್ಞೂ
ಈ ಸಿನಿಮಾ ಸೋಲೋ ಪ್ರೊಡಕ್ಷನ್ ಇದು.
ಹ್ಞೂ ಸಾಂಗ್ಸ್ ಸಖತ್ತಾಗಿದೆ.
ಹ್ಞೂ ಹ್ಞೂ ಸರ್, ಈಗ ಒಂದು ಸಿನಿಮಾ ರಾಜಹಂಸ ಮಾಡಿದ್ರಿ ಅಂದರೆ ಅದ್ರ ಅನುಭವ ಗೊತ್ತಾಗಿರುತ್ತೆ, ಪ್ರೊಡಕ್ಷನ್ ಮಾಡೋದು ಹೆಂಗೆ, ದುಡ್ಡು ಹೆಂಗೆ ವಾಪಸ್ ಬರುತ್ತೆ, ಇಲ್ಲ ಎಷ್ಟು ಹೋಗುತ್ತೆ, ಏನಾಗುತ್ತೆ ಅಂತ. ಆ ಸಿನಿಮಾದ ಕಲಿಕೆ ಏನು ಈ ಸಿನಿಮಾಗೆ ಮಾಡಬೇಕಾದ್ರೆ, ಈ ಸಿನಿಮಾದಿಂದ ಇವತ್ತಿನ ಕೆ ಎಫ್ ಐ ಬಿಸ್ನೆಸ್ ನೋಡ್ತಾ ಇದ್ರೆ ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ಸಿನಿಮಾಗಳು ರಿಲೀಸ್ ಆಗ್ತಿದೆ. ಭಯ ಆಗುತ್ತೆ, ಅಂದರೆ ಹೂಡಿಕೆ ಮಾಡೋದಕ್ಕಾಗಲಿ ಇಲ್ಲ ಇದು ಮಾಡೋದಕ್ಕಾಗಲಿ. ನಾವು ಇಂಟರ್ವ್ಯೂಗಳೆಲ್ಲ ಮಾಡ್ತಿರ್ತೀವಲ್ಲ, ಪಾಪ ಅವರು ಹತಾಶರಾಗಿರ್ತಾರೆ, ಪ್ರಮೋಟ್ ಮಾಡಿಕೊಡಿ ಅಂತಾರೆ, ಹೆಂಗೆ ಮಾಡೋದು ಕೆಲವೊಂದ್ಸರಿ.
ನಾವು ನೋಡಿ ಈಗ ಎಷ್ಟು ಆರಾಮಾಗಿ ಕೂತಿದ್ವಿ. ನಾನೇನು ಗೊತ್ತಾ, ಗೆಲುವು ಸೋಲು ಎರಡಕ್ಕೂ ರೆಡಿಯಾಗಿ ನಿಂತಿದ್ದೆ. ಈಗ ಇಷ್ಟು ಪ್ರಮೋಷನ್ ಆಗಿದೆ, ಟ್ರೈಲರ್ ಇಷ್ಟ ಆಗಿದೆ, ಏನು ಗೊತ್ತಾ, ಇವೆಲ್ಲ ಒಂದು ಖುಷಿ ಹೇಗೆ ಅಂತಂದರೆ, ಇಲ್ಲಪ್ಪ ನಾವೇನು ಕಂಟೆಂಟ್ ಬಿಟ್ಟಿದ್ದೀವಿ ಅದೆಲ್ಲ ಇಷ್ಟ ಆಗಿದೆ, ಇನ್ನು ಸಿನಿಮಾ ತೋರಿಸಿಲ್ಲ, ಅದು ಆಮೇಲೆ ನೆಕ್ಸ್ಟು. ಈಗ ಬಿಡೋ, ಈಗ ಏನು ಗೊತ್ತಾ, ಮುಂದೆ ಹೆಂಗಾಗೋಗ್ಬಿಡುತ್ತೋ ಅಂತ ಹುಚ್ಚಿಡ್ಸ್ಕೊಂಡು ಕೂತ್ಕೊಂಡ್ರೆ ನಿಮ್ಗೆ ಹುಚ್ಚೆ ಹಿಡ್ದೋಗ್ಬಿಡುತ್ತೆ. ಅದ್ರ ಬದಲು ಈಗ ಬಿಟ್ಟಿರೋ ತನಕನೂ ಒಂದು ಓಕೆ, ಎಲ್ಲರೂ ನೀವು ಕೂಡ ಈಗ ಹೇಳಿದ್ರಿ ಚೆನ್ನಾಗಿ ಮಾಡಿದ್ರಿ ಸರ್, ಇದು ಫಸ್ಟ್ ಮೇಯ್ನು. ಸಿನಿಮಾ ಗೆಲುವು ಸೋಲು ಯಾರ ಕೈಲೂ ಇಲ್ಲ ಸರ್. ನನಗೆ ಎಷ್ಟೋ ಸರಿ ಅನಿಸುತ್ತೆ, ಸಿನಿಮಾ ಏನಕ್ಕೆ ನಮ್ಗೆ ಯಾವ ಬ್ಯಾಕ್ಗ್ರೌಂಡ್ ಇದೆ ಅಥವಾ ಏನು ದುಡ್ಡು ಇವನು ಅಂತ ನಾನು ಸಿನಿಮಾ ಥಿಯೇಟ್ರಿಗೆ ಬಂದುಬಿಡ್ತಾರೆ ಅಂತ. ಬಟ್ ಆದರೆ ಒಂದೊಂದು ಸರಿ ಅನ್ಸುತ್ತೆ, ಇಲ್ಲ ಕಂಟೆಂಟು ಚೆನ್ನಾಗಿದ್ದಾಗ, ಕಂಟೆಂಟು ಅಂತಂದರೆ ನಿಮ್ಗೆ ಎಲ್ಲದೂ ಬಂತು, ಒಂದು ಸಿನಿಮಾ ಪ್ರೊಡಕ್ಷನ್ನಿಂದ ಹಿಡಿದು ಅಪ್ ಟು ಸಿನಿಮಾ ಈಗೇನು ನಾವು ಪಬ್ಲಿಸಿಟಿ ಮಾಡ್ತೀವಿ ಇದೆಲ್ಲವೂ ಕೂಡ ಕಂಟೆಂಟಿಗೆ ಸೇರೋವಂಥದ್ದು. ಇದೆಲ್ಲ ಚೆನ್ನಾಗಿದ್ದಾಗ ಖಂಡಿತವಾಗೂ ಜನ ಇಲ್ಲಿ ಹೇಗೆ ಅಂತಂದರೆ ಅವ್ರಿಗೆ ಯಾರಿಗೂ ಹೇಳಿದೆ, ನಿಮಗೆ ಚೆನ್ನಾಗಿದೆ ಅಂತ ಅನ್ಸೋದು ಭಾರಿ ಕಷ್ಟ. ನಿಮಗೆ ಚೆನ್ನಾಗಿದೆ ಅಂತ ಅನಿಸಿ ಒಂದು ಚೂರು ಒಂದು ಕಡ್ಡಿ ಕೀರಿಂಗ್ ಹಣದಂಗೆ ಒಂದು ಎರಡು ನಿಮಿಷ ಲೇಟ್ ಆಗ್ಬೋದು, ರಪ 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 ಹೆಂಗೆ ಅದು ಹತ್ಕೊಂಡು ಈ ಹುಲ್ಲಿಗೆ ಹತ್ಕೊಂಡ್ಬಿಡುತ್ತೋ ಆ ಥರ ಸಿನಿಮಾ ಜನಕ್ಕೂ ಅಷ್ಟೇ ಎಲ್ಲದೂ ಕಾಯ್ತಾ ಇರ್ತಾರೆ. ಚೆನ್ನಾಗಿದೆ ಅಂತ ಗೊತ್ತಾದರೆ ಖಂಡಿತವಾಗೂ ಬಂದೇ ಬರ್ತಾರೆ.
ಸರ್, ಇನ್ನೊಂದು ಸ್ವಲ್ಪ ಓಪನ್ ಆಗಿ ಬಡ್ಜೆಟ್ ಬಗ್ಗೆ ಆಗಲಿ, ಇಲ್ಲಾಂದರೆ ಅವೆನ್ಯೂಸ್ ಬಗ್ಗೆ ಮಾತಾಡೋದಾದ್ರೆ, ಅಂದರೆ ನಿಮಗೇನು ತೊಂದರೆ ಇಲ್ಲ ಅಂದರೆ ಮಾತಾಡೋದು.
ನಾನು ಬಜೆಟ್ ಓಪನ್ ಆಗಿ ಹೇಳಲ್ಲ, ಕೋಟಿಗಟ್ಟಲೆ ಅಂತೂ ಖರ್ಚಾಗಿದೆ ಬ್ರದರ್.
ಓಕೆ.
ಕೋಟಿ ಗಟ್ಟಲೆ, ಕೋಟಿ ಅಲ್ಲ ಕೋಟಿ ಗಟ್ಟಲೆ.
ಹಾಂ, ಆ ರಿಕವರಿಗೆ ಬೇಕಾದಂತಹ ಒಂದಷ್ಟು ಪ್ರೊಸೀಜರ್ಗಳು ಇದನ್ನು ಮಾಡ್ಕೊಂಡಿದ್ದೀರಾ?
ಏನೂ ಉಪಯೋಗ ಇಲ್ಲ ಬ್ರದರ್, ದೇವರಣೆಗೂ ಏನೂ ಉಪಯೋಗ ಇಲ್ಲ.
ಹೌದಾ?
ಈ ಹಂತದಲ್ಲಿ ಏನು ಗೊತ್ತಾ, ರಾಜಹಂಸ ಮಾಡಿದಾಗ ನನ್ನ ಹಂತದಲ್ಲಿರೋ ಪ್ರತಿಯೊಬ್ಬರಿಗೂ ಕೂಡ ಎಲ್ಲರಿಗೂ ಅದು ಸುಳ್ಳು ಸುಳ್ಳು ಹೇಳ್ತಾರೆ ಕೆಲವು, ನಾನು ಯಾವುದು ಬಟ್ ಆದರೆ ನನಗೆ ಆಡಿಯೋ ಒಂದು ಒಳ್ಳೆ ರೇಟ್ಸಿಗೆ ಇರೋದ್ರಲ್ಲಿ ಒಳ್ಳೆ ರೇಟ್ಸ್, ಏನು ತುಂಬ ಹೂ ಅನ್ನೋ ರೇಟ್ಸ್ ಅಲ್ಲದಿದ್ರು ಯಾಕೆ ಅದು ಕೂಡ ಸಾಂಗ್ಸ್ ಚೆನ್ನಾಗಿದೆ ನಮ್ಮ ಸಿನಿಮಾದ್ದು.
ಹ್ಞೂ
ನಾನು ಯಾವಾಗಲೂ ಏನು ಗೊತ್ತಾ, ಒಂದು ಕಂಟೆಂಟ್ ಬಿಟ್ಟ ಮೇಲೆ ವ್ಯಾಪಾರಕ್ಕೆ ಹೋಗಿ ಈಗಲೂ ಕೂಡ ಫೋನ್ ಮಾಡ್ತಾರೆ, ಏನು ಕೋಟ್ಯಾಂತರ ರೂಪಾಯಿಗೆ ಯಾರೂ ಕೇಳ್ತಿಲ್ಲ, ಮೂವತ್ತೈದು ಲಕ್ಷಕ್ಕೆ ಇದು ಕೊಡ್ತೀರಾ, ನಲ್ವತ್ತು ಲಕ್ಷಕ್ಕೆ ಕೊಡ್ತೀರಾ, ಐವತ್ತು ಲಕ್ಷಕ್ಕೆ ಕೊಡ್ತೀರಾ, ಹತ್ತು ಲಕ್ಷಕ್ಕೆ ಕೊಡ್ತೀರಾ ಅಂತ. ನಂದು ಯಾವಾಗಲೂ ಒಂದೇ ತೇರಿ, ಸಿನಿಮಾಕ್ಕೆ ಬಂದಿದ್ದೀನಿ, ದುಡಿಮೆ ಮಾಡೋಕ್ಕೆ ಬಂದಿರೋದು. ಬೇರೆ ಯಾವ್ದಾದ್ರು ನಾನು ದುಡ್ಡೇ ಮಾಡಬೇಕು ಅಂತಾದರೆ ಇದನ್ನೇ ತಗೊಂಡೋಗಿ ಬೇರೆ ಕಡೆ ಹಾಕಿದರೆ ಕೋಟಿಗಟ್ಟಲೆ ದುಡಿಮೆ ಮಾಡ್ಬೋದು, ನಂಬಿಕೆನೂ ಇರುತ್ತೆ. ಸಿನಿಮಾ ಬಂದಿರೋದು ಹೆಸರು ಮಾಡಬೇಕು, ದುಡ್ಡು ಬಂದರೆ ಬಡ್ಡಿ ವ್ಯವಹಾರ ಥರ ನೂರಕ್ಕೆ ಹತ್ತು ರೂಪಾಯಿ ಅಲ್ಲ, ಕೋಟಿಗಟ್ಟಲೆನೇ ಬರಬೇಕು ಅಂತಲೇ ಸಿನಿಮಾ ಮಾಡಿರೋದು ನಾನು. ಬಂದರೂ ಕೋಟಿಗಟ್ಟಲೆ ಬರಬೇಕು, ಹೋದರೂ ಕೋಟಿಗಟ್ಟಲೆ ಹೋಗುತ್ತೆ, ಕಷ್ಟ ಆಗುತ್ತೆ ಒಂದು ಎರಡು ಮೂರು ವರ್ಷ, ಇವೆಲ್ಲವೂ ಗೊತ್ತಿದೆ. ನಾನು ಕಷ್ಟ ಆಗುತ್ತೆ ಗುರುವೇ ಅಂತ ನಾನು ಗೋಳಾಟ ಹೇಳಿದರು ಯಾರೂ ಏನು ಬಂದು ಕೈ ಹಿಡಿಯಲ್ಲ. ಸಿನಿಮಾ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ರೆ ಮಾತ್ರ ಯಾರು ಕೈ ಹಿಡಿತಾರೆ. ಹಾಗಾಗಿ ಯಾವುದು ಕೂಡ ವ್ಯಾಪಾರಕ್ಕೆ ಹೋಗಿಲ್ಲ ಬ್ರದರ್. ಬಂದು ಕೇಳಿದವರು ಇದ್ದಾರೆ, ಈಗ ಕೊಟ್ಟರು ಲಾಸ್ ನಮಗೆ.
ಹ್ಞೂ
ಈಗ ದೊಡ್ಡ ದೊಡ್ಡ ಸ್ಟಾರ್ಗಳಾದರೆ ನೀವು ಯಾವ ರೇಟಿಗಾದರೂ ಕೊಡ್ಬೋದು, ಡಿಮ್ಯಾಂಡ್ ಇರುತ್ತೆ. ಸಿನಿಮಾ ನೋಡೋದ್ರೊಳಗೆ, ಕಂಟೆಂಟ್ ನೋಡೋದ್ರೊಳಗೆ ವ್ಯಾಪಾರ ಮಾಡ್ತಾರೆ, ನಮ್ಗೆ ಅದು ಇರಲ್ಲ. ಈಗೇನು ಬೇರೆಯವ್ರಿಗೆ ಹೋಲಿಸಿದರೆ ನನ್ನ ಸಿನಿಮಾದ ರೈಟ್ಸ್ ಎಲ್ಲ ಕೇಳಿರೋದು ಹೌದು. ಈಗ ಯಾರು ಸಿಕ್ಕಿದ್ರೆ ಎದುರುಗಡೆ ಕೇಳ್ತಾರೆ, ಗಾಂಧಿನಗರ ಗುರುವೇ ನಿಂಗೆ ಸುಮಾರಷ್ಟು ಕಾಲ್ ಬರ್ತಾ ಇರಬೇಕಲ್ಲ, ಬರ್ತಾ ಇದೆ. ಅದು ಯಾವುದು ಕೂಡ ಅಪ್ ಟು the mark ಅಲ್ಲ. ನನಗೇನು ಒಂದು ಒಳಗಡೆ ಅಂದ್ಕೊಂಡಿದ್ದೀವಲ್ಲ, ಅದು ಯಾವುದಕ್ಕೂ ಬಂದಿಲ್ಲ. ಸುಮ್ಮನೆ ಏಯ್ ಸರ್ ನಂದು ಅಷ್ಟು ಕೋಟಿ ಬಂದುಬಿಟ್ಟಿದೆ ಇಷ್ಟು, ಅದು ಹೇಳೋದು ಸುಲಭ. ಅದು ನೀವು ಯಾರು ಏನು ದಡ್ರಲ್ಲ, ಎಲ್ಲರೂ ಕೂಡ ದಿವ್ಸ ಬೆಳಗಾದ್ರೂ ಸಿನಿಮಾದವರು
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸುಮ್ಮನಿರಪ್ಪ ತಗಡು ಅಂತಾರೆ, ಸುಮ್ಮನಿರ ನೀವು
ಇದರಲ್ಲೇ ಇರೋರು ನೀವು. ಹಾಂ, ಹಂಗಾಗಿ ಸುಮ್ಮನೆ
ಏನಂತೀರ?
ತುಂಬ ಸಲ ಅಂದರೆ ಕೆಲವೊಂದ್ಸಲಿ ಸಿನಿಮಾಗಳು ವರ್ಕ್, ಸಿನಿಮಾ ರಿಲೀಸ್ ಆದಮೇಲೆ ಅದು ಪ್ರಚಾರಕ್ಕೆ ಅಂತಾನೆ ಕೆಲವೊಂದ್ಸಲಿ ಇಷ್ಟು ಕಲೆಕ್ಷನ್ ಆಗಿದೆ ಅಂತ ಹೇಳ್ಕೊಳ್ಳೋದಾಗ್ಬಿಡುತ್ತೆ.
ಅದೇ ಅದೇ.
ಆ ಕಲೆಕ್ಷನ್ ಅನ್ನೋ ವಿಷಯನ ನಮ್ಮ ಕೆ ಎಫ್ ಐಲಿ ಯೂಶಲಿ ಬಳಸೋದು ಅದಕ್ಕೆ ಆಗ್ಬಿಟ್ಟಿದೆ.
ಬಟ್ ಆದರೆ ನಾನು ಹೇಗೆ ಅಂದ್ಕೊಂಡಿದ್ದೀನಿ ಗೊತ್ತಾ, ತೆರಿ ಇವಳು ಏನು ಮಾತಾಡ್ತಿಲ್ಲ, ಇರಲಿ ಇವಳು ಪಾಪ ಬಿಸ್ನೆಸ್ ಜೊತೆ ಕೇಳಿಸ್ಕೊಳ್ಳಿ, ನೆಕ್ಸ್ಟ್ ಪ್ರೊಡಕ್ಷನ್ ಮಾಡ.
ಯಾ ಯಾ
ನನಗೆ ಆಸೆ ಇರೋದಿಷ್ಟೇ ಬ್ರದರ್, ಸಿನಿಮಾ ದುಡ್ಡು ಹಿಟ್ಟಾಗಬೇಕು. ನಾವು ಕೇಳ್ಕೊಂಡು ಹೋದರೆ ಮೂರು ಕಾಸಿನ ಬೆಲೆ ಇರಲ್ಲ, ನಮ್ಮನ್ನು ಕೇಳ್ಕೊಂಡು ಬರೋ ಹಂತಕ್ಕೆ ಹೋಗ್ಬೇಕು. ಅವಾಗ ಮಾತ್ರ ನಾನು ಡಿಮ್ಯಾಂಡ್ ಮಾಡೋ ಹಂತದಲ್ಲಿ ಇರ್ತೀನಿ. ನಾನು ಯಾವುದೇ ಫೀಲ್ಡಲ್ಲಾದರೂ ಅಷ್ಟೇ, ನೀವೇನು ಸಿನಿಮಾ ಅಂತಲ್ಲ, ಈಗ ನಾವು ಕೇಳ್ಕೊಳಕ್ಕೆ ಹೋದರೆ ಏನು ಕೂಡ ಬರಲ್ಲ. ಹಾಗಾಗಿ ಸಿನಿಮಾ ಹಿಟ್ಟಾಗುತ್ತೆ ಅನ್ನೋ ಒಂದು ದೊಡ್ಡ ಭರವಸೆ ಇದೆ. ಯಾಕೆಂದರೆ ಸಿನಿಮಾದ ಮೇಲಿದೆ, ನಮ್ಮ ಪ್ರಯತ್ನದ ಮೇಲಿದೆ. ಎಲ್ಲವನ್ನೂ ಮೀರಿ ಒಳ್ಳೆ ಸಿನಿಮಾ ಬಂದಾಗ ಜನ ಯಾರು ಕೈ ಬಿಡಲ್ಲ ಅನ್ನೋ ಒಂದು ದೊಡ್ಡ ನಂಬಿಕೆ ಇದೆ. ಅವೆಲ್ಲವನ್ನು ಮೀರಿ ನಾನು ಸತ್ಯವಾಗ್ಲೂ ಹೇಳ್ತೇನೆ, ಎಲ್ಲ ಮೀಡಿಯಾದವ್ರು ಇರ್ಬೋದು, ಎಲ್ಲರೂ ನನಗೆ ಒಬ್ಬ ಫ್ರೆಷರ್ ಥರ ಇದ್ದರೆ ಎಷ್ಟು ಸಪೋರ್ಟ್ ಮಾಡ್ತಿದ್ರೋ ಗೊತ್ತಿಲ್ಲ, ಆದರೆ ನನ್ನನ್ನು ತುಂಬ ವರ್ಷದಿಂದ ನೋಡಿದವ್ರು ಇದ್ದಾರೆ. ನೀವೆಲ್ಲ ನನಗಿಂತನೂ ಸುಮಾರು ಸಣ್ಣವರು. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಂದ ಹಿಡಿದು ಹೀರೋ ಆಗಿ ಮಾಡಿದ್ದು, ಒದ್ದಾಟ ಮಾಡಿ ಸುಮಾರು ಅವರೆಲ್ಲರಿಗೂ ಹೇಗಾಗಿದೆ ಅಂದರೆ, ಗೌರಿ ಒಂದು ಸರಿ ಗೆಲ್ಲಿ ಸರಿ ಅನ್ನೋದು ಅವ್ರಿಗೂ ಕೂಡ ಇದೆ. ಅವೆಲ್ಲವೂ ಸೇರಿ ಈ ಸಿನಿಮಾ ಖಂಡಿತವಾಗೂ ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗುತ್ತೆ. ಆವಾಗ ನಮ್ಮ ವ್ಯಾಪಾರ ಮಾಡಿದ್ದು ನೀವು ಕೇಳಿದ್ರಲ್ಲ, ನನ್ನನ್ನು ಹುಡ್ಕೊಂಡು ಬರ್ತಾರೆ. ಈ ಮಾತು ನಿಜ ಆಗಲಿ ಅಂತ ಕೇಳ್ಕೊಳ್ತಿದ್ದೀನಿ, ಇನ್ನೇನು ಜಾಸ್ತಿ ದಿವಸ ಇಲ್ವಲ್ಲ, ಒಂದು ವಾರ ಆಗ್ತದೆ. ಆವಾಗ ಒಂದು ಒಳ್ಳೆ ರೇಟಿಗೆ ಕೊಡ್ಬೋದು, ವ್ಯಾಪಾರ ಮಾಡ್ಬೋದು. ಅವಾಗ ಮಾತ್ರ ರಿಕವರಿ ಆಗೋದು ಬ್ರದರ್, ಇಲ್ಲಾಂದ್ರೆ ರಿಕವರಿ ಆಗಲ್ಲ.
ಹೌದು.
ನೀವು ಅನ್ಕೊಂಡಷ್ಟು ಸುಲಭ ಕೋಟಿಗಟ್ಟಲೆ ದುಡ್ಡಾಕಿ ನೀವೇನೋ ಸುಲಭಕ್ಕಾಗುತ್ತೆ ಅಂದ್ಕೊಂಡಿದ್ದೀರಾ ರಿಕವರಿ?
ಹ್ಮ್
ತುಂಬ ಕಷ್ಟ ಇದೆ. ಸಿನಿಮಾ ಮಾಡೋದು ದುಡ್ಡು ಮಾಡೋದಕ್ಕಲ್ಲ ಬ್ರದರ್. ಎಷ್ಟೋ ಜನ ನಾವೆಲ್ಲ ಸಿನಿಮಾ ಮಾಡ್ತಿರೋದು ಒಂದು ಹಠದ ಮೇಲೆ, ಒಂದು ಛಲದ ಮೇಲೆ. ಅಂದರೆ ಇಷ್ಟು ವರ್ಷದಿಂದ ಒದ್ದಾಟ ಮಾಡಿದ್ದೀನಿ, ಸೋತು ನಾನು ವಾಪಸ್ ಹೋದೆ ಅಂತ ಆಗಬಾರ್ದು, ನಾನು ಗೆಲ್ಲಬೇಕು.
ಹ್ಮ್
ನಾನು ಅಟ್ಲೀಸ್ಟ್ ಗೆದ್ದಾದ್ಮೇಲೆ ಬೇಕಾದ್ರೆ ಸಿನಿಮಾ ಮಾಡದಿದ್ರು ಯಾರು ಕೇಳಲ್ಲ, ಅವ್ನು ಗೆದ್ದ ಗುರು ಆದರೂ ಕೂಡ ಸಿನಿಮಾ ಮಾಡಿಲ್ಲ ಅಂತಾರೆ. ಸೋತ ಅಂತಾರೆ, ನನಗೆ ಒಂದು ಬೇಜಾರಾಗೋಗುತ್ತೆ, ಇಷ್ಟು ವರ್ಷ ನಾನು ಅಲ್ಲೊಂದು ಪ್ರಯತ್ನ ಪಟ್ಟೆ, ಗೆಲುವೇ ಆಗಿಲ್ವಲ್ಲ, ಅಟ್ಲೀಸ್ಟು ಈಗೊಂದು ಕೊನೆಯ ಪ್ರಯತ್ನ ಅಂತ ಮಾಡಿದ್ದೀನಿ.
ಹ್ಮ್
ಸತ್ಯವಾಗ್ಲೂ ಇನ್ನೂ ಸಿನಿಮಾ ಗೆದ್ದಿಲ್ಲ ಅಂದರೆ ನಾನು ಆ್ಯಾವ್ರೇಜ್ ಆದರೂ ಸಿನಿಮಾ ಮಾಡಲ್ಲ ಬ್ರದರ್, ಸತ್ಯವಾಗ್ಲೂ ಮಾಡಲ್ಲ. ನಾನು ಆ್ಯಾವ್ರೇಜ್ ಆದರೂ ಸಿನಿಮಾ ಮಾಡಲ್ಲ.
ಅಂದ್ರೆ ಹಾಕಿದ ದುಡ್ಡು ವಾಪಸ್ ಬಂದು ಮಾಡಲ್ವಾ ನೀವು?
ಅದು ಆ್ಯಾವ್ರೇಜು ಆಗಲ್ಲ, ಸ್ವಲ್ಪ ಹಾಕಿದ ದುಡ್ಡು ಬಂದರೆ ಆ್ಯಾವ್ರೇಜ್ ಅಂತ ಅನ್ಬೋದು.
ಹಾಂ
ಅಥವಾ ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಇವತ್ತಿನ ಹಾಕಿದ ದುಡ್ಡು ತೆಗಿಯೋಂಥದ್ದು ಸ್ವಲ್ಪ ದೊಡ್ಡ ವಿಚಾರನೇ ಇದೆ.
ಹಾಂ
ಸರ್ ಬಡ್ಡಿ ಹೋಗಿರುತ್ತಲ್ಲ ಸರ್, ಅಷ್ಟು
ಮತ್ತು
ಹೌದು.
ಬರೋಕ್ಕಾಗಲ್ಲ.
ಸುಮಾರಷ್ಟಾಗುತ್ತೆ ನೀವು. ಯಾಕಂತಂದರೆ ಬ್ರದರ್, ಈ ಒಂದು ಸಿನಿಮಾ ಮುಗಿಯೋಷ್ಟೊತ್ತಿಗೆ ನನಗೂ ಕೋಟ್ಯಾಂತರ ರೂಪಾಯಿ ಸಾಲ ಆಗಿರುತ್ತೆ.
ಹ್ಮ್
ನನಗೆ ದೊಡ್ಡ ಗೆಲುವು ಬಂದರೆ ನಾನು ಡಿಮ್ಯಾಂಡ್ ಮಾಡೋ ಥರ ಸಿನಿಮಾ ಮಾಡ್ಬೋದು. ಡಿಮ್ಯಾಂಡ್ ಅಂತಂದ್ರೆ ಹಂಗೆ ಹಿಂಗೆ ಅಂತಲ್ಲ, ನನಗೂ ಕೂಡ ಒಂದು ವ್ಯಾಲ್ಯೂ ಅಂತ ಬರುತ್ತೆ. ನೀವು ಅರ್ಧಂಬರ್ಧ ಆದಾಗ ಏನಾಗುತ್ತೆ ಗೊತ್ತಾ, ಯಾರೋ ಒಂದು ಹತ್ತು ಲಕ್ಷ ಕೊಡ್ತಾರೆ, ಇಪ್ಪತ್ತು ಲಕ್ಷ ಕೊಡ್ತಾರೆ ಅಂತ ನಾನು ಇಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಕೂತ್ರೆ ನನ್ನ ನಿಜವಾದ ಜೀವನ ಇಲ್ಲಿ ಸಾಲ ತೀರ್ಸೋಕ್ಕೆ ನನಗೆ ಆಗಲ್ಲ.
ಹ್ಮ್
ನಾನು ಹೊರಗಡೆ ಹೋಗಬೇಕು, ದುಡಿಬೇಕು, ಮತ್ತೆ ವಾಪಸ್ಸು ನಾನು ಎದ್ದೇಳಬೇಕು, ಅದೇಳಕ್ಕೆ ಮತ್ತೆ ಟೈಮ್ ಬೇಕಾಗುತ್ತೆ.
ಹ್ಮ್
ಅದನ್ನು ಇಲ್ಲಿ ನಾನು ಮಾಡ್ತಾಯಿದ್ರೆ ವರ್ಷ ಎರಡು ವರ್ಷಕ್ಕೆ ಒಂದು ಸಿನಿಮಾ ಮಾಡಿದ್ರು ಅದಾಗಲ್ಲ. ಹಾಗಾಗಿ ಇದು ದೊಡ್ಡ ಗೆಲುವೇ ಆಗ್ಬೇಕು ನನಗೆ.
ಅಂದ್ರೆ ನೀವಿಷ್ಟು ಖಾರವಾಗಿ ಹೇಳ್ತಿದ್ದೀರ ಅಂದ್ರೆ ಹಿಂದೆ ತುಂಬ ಪೇಯ್ನ್ ಇದೆ.
ಏನಿದೆ
ಇದೆ ಬ್ರದರ್, ನನಗೆ ನಾನು ಹೇಳಿದ್ನಲ್ಲ ಬ್ರದರ್, ನಾನು ಯಾರಿಗೆ ಹೆದರ ಅಂತ ಅವಶ್ಯಕತೆ ನನಗಿಲ್ಲ. ನಾನು ಒಳ್ಳೆಯವ್ರಿಗಷ್ಟೇ ನಾನು ಹೆದರ ಅಂಥದ್ದು. ಯಾಕೆಂದರೆ ಯಾರು ಇದ್ರ ಮೇಲ್ಗಡೆ ಹಂಗಲ್ಲೂ ನಾನೇನು ಬದುಕಿಲ್ಲ, ಯಾರು ಹಂಗಲ್ಲೂ ನಾನೇನು ಬದುಕಿಲ್ಲ. ಯಾರು ಕೂಡ ಬ್ರದರ್, ಯಾರನ್ನೂ ಕೂಡ ಇಲ್ಲೇನು ಕೈ ಹಿಡಿಯೋ ಅಂಥ ಪರಿಸ್ಥಿತಿ ಇಲ್ಲ. ನೀವು ಚೆನ್ನಾಗಿದ್ದೀರಾ, ಒಳ್ಳೇದಾಗ್ತಿದೆ ಅಂತಂದರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಕೆಲವೇ ಕೆಲವು ಸ್ನೇಹಿತರಷ್ಟೇ. ಈಗ ನಮ್ಮ ಸಿನಿಮಾ ದಿನಕರ್ ಅವರು ಸಿನಿಮಾ ತುಂಬ ಇಷ್ಟ ಆಯಿತು ಅವ್ರು ನಾನು ಅವತ್ತಿಂದ ಇಲ್ಲ ಗೌರಿನ ತುಂಬ ವರ್ಷದಿಂದ ನಾನು ನೋಡಿದ್ದೀನಿ, ಏನಾದ್ರು ಒಂದು ಸಪೋರ್ಟ್ ಮಾಡ್ಬೇಕು ಅವನಿಗೆ ಅಂತೇಳಿ ಗೌರಿ ಅವ್ರು ನೀವು ನಂಬಲ್ಲ, ಒಂದು ಅವರೊಬ್ಬರೇ ಸಿನಿಮಾ ನೋಡಿದ್ದು, ಯಾರಿಗೂ ನಾವು ಸಿನಿಮಾ ತೋರಿಸಿಲ್ಲ.
ಹ್ಮ್
ಅದು ಏನು ಬಿಫೋರ್ ರೀ ರೆಕಾರ್ಡಿಂಗ್ ತುಂಬ ಇಷ್ಟ ಆಗಿ ಅವ್ರು ನಂಗೆ ತುಂಬ ವರ್ಷದಿಂದ ಸ್ನೇಹಿತರು.
ಓಕೆ.
ಅವರೊಂದು ಇನ್ನೂರು ಜನ ಕೇಳಿರ್ಬೋದು, ಏಯ್ ಸಿನಿಮಾ ಗೌರಿ ಅವ್ರು ಚೆನ್ನಾಗಿ ಮಾಡಿ ಪ್ರೆಸೆಂಟ್ಸ್.
ಅವರೇ ಪ್ರೆಸೆಂಟ್ ಕೂಡ ಮಾಡ್ತಿದಾರಲ್ವಾ ಸಿನಿಮಾ?
ಹಾಗಾಗಿ ನಾನು ಕೂಡ ಕೇಳ್ಕೊಂಡೆ ದಿನಕರ್ ನಿಮ್ಮದು ಪ್ರೆಸೆಂಟ್ಸ್ ಹಾಕೋಣ ಅಂತ. ಯಾಕಂದರೆ ಅವರು ಈಗ ಯಾರ್ಯಾರ್ದು ಹಾಕೋದಕ್ಕಿಂತ ಬ್ರದರ್ ಒಂದು ನನಗೆ ಆ್ಯಕ್ಚುಲಿ ಉಪಕಾರ ಮಾಡ್ದಂಥವ್ರದ್ದು ಹಾಕಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ ಅಲ್ವಾ.
ಹ್ಮ್
ಆ ಉಪಕಾರ ಅನ್ನೋದು ಕೆಲವೇ ಕೆಲವು ಜನ ಮಾಡೋದು ಬ್ರದರ್ ಅಷ್ಟೇ. ಇಷ್ಟೇ, ಇನ್ನೇನು ಎಲ್ಲಿಂದ ಶುರು ಮಾಡಿ ಎಲ್ಲಿ ಬಂದೆ ಅಂತ ನನಗೆ ಗೊತ್ತಾಗ್ತಿಲ್ಲ ಈಗ.
ಸರ್, ಈಗ ಕೋಟಿ ಗಟ್ಟಲೆ ಖರ್ಚಾಗಿದೆ ಅಂತ ಅಂದ್ರಲ್ಲ, ಯೂಶಲಿ ಒಬ್ಬ ಹೊಸ ಹೀರೋ ಅಂದರೆ ಅವ್ರದ್ದೊಂದು ಇಷ್ಟು ರಿಟರ್ನ್ಸ್ ಬರಲ್ಲ ಅಂತಂದರೆ ಯೂಶಲಿ ನಾವು ನೋಡಿರೋ ಪ್ರಕಾರ ಕೋಟಿ ಒಳಗಡೆನೆ ಸಿನಿಮಾ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಐವತ್ತು ಲಕ್ಷ, ಅರವತ್ತು ಲಕ್ಷ, ಮ್ಯಾಕ್ಸಿಮಮ್ ಎಪ್ಪತ್ತು ಲಕ್ಷ ಈ ಥರದ್ದು ಒಳಗಡೆ ಟ್ರೈ ಮಾಡ್ತಾರೆ. ನಿಮ್ಗೆ ಯಾಕೆ ಅಷ್ಟೊಂದು ಬಜೆಟ್ ಆಯಿತು ಒಂದು ಹಳ್ಳಿ?
ಇಲ್ಲ ಬ್ರದರ್, ಹಳ್ಳಿಯಲ್ಲಿ ನಡೆಯೋದೇ ಕಷ್ಟ ಬ್ರದರ್. ಬೆಂಗಳೂರಲ್ಲಿ ಮಾಡೋದು ಭಾರಿ ಸುಲಭ ಸಿನಿಮಾ. ನೀವು ಬೆಂಗಳೂರಲ್ಲಿ ಈಸಿ ನಿಮಗೆ ಮಾಡೋದು. ಬೆಂಗಳೂರು ಹೇಗೆ ಗೊತ್ತಾ ನಿಮಗೆ, ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ನಿಮ್ಗೆ ಔಟ್ಡೋರ್ ಇಲ್ಲಿಂದ ಒಂದು ಸಾರಿ ಎಂಬತ್ತು ಜನ ಹೋಗ್ಬೇಕು, ನಾನು ಆರು ಸರಿ ಶೆಡ್ಯೂಲ್ ಹೋಗಿದ್ದೀವಿ.
ಹ್ಮ್
ನೀವು ಔಟ್ಡೋರ್ ಒಂದು ಸಾರಿ ಹೋಗ್ಬೇಕು ಅಂದ್ರೆ ಬಾಟ ಎಷ್ಟಿರುತ್ತೆ, ಕಾಲ್ ಶೀಟ್ ಎಷ್ಟಿರುತ್ತೆ, ಅದೆಲ್ಲ ತುಂಬ ಇರುತ್ತೆ. ಆಮೇಲೆ ಒಂದು ಜರ್ನಿ ಇಲ್ಲಿಂದ ನಾನ್ನೂರೈವತ್ತು ಕಿಲೋಮೀಟ್ರ್ ಒಂದು ಸಾರಿ ಎಷ್ಟು ಡೀಸೆಲ್ ಆಗುತ್ತೆ. ನಿಮ್ಗೆ ಔಟ್ಡೋರ್ ಕಷ್ಟ ಸಿನಿಮಾ ಮಾಡೋದು. ಇನ್ನು ಬೆಂಗಳೂರು ಈಸಿ.
ನೀವು ಔಟ್ಡೋರ್ ಮತ್ತು ಹೊರಟ ಮೇಲೆ ನಾನ್ ಸ್ಟಾಪ್ ಮಾಡ್ತಾ ಇರಬೇಕು. ಶನಿವಾರ ಇಲ್ಲ, ಭಾನುವಾರ ಇಲ್ಲ, ರಜೆ ಇಲ್ಲ, ಡಬಲ್ ಕಾಲ್ ಶೀಟ್ ಇಲ್ಲ, ಸಿಂಗಲ್ ಎಲ್ಲವನ್ನೂ ಒಂದೇ ಥರ ಮಾಡ್ತಾ ಇರಬೇಕು. ಇದು ಸಿನಿಮಾ ಆರು ಸರಿ ಹೋಗಿದ್ದೀವಿ ನಾವು, ಐದಾ ಆರು ಸರಿನಾ ಸಾಂಗಲ್ಲಿ ಆರು ಸರಿ ಹೋಗಿದ್ದೀವಿ ಔಟ್ಡೋರ್ಸ್. ಔಟ್ಡೋರೇ ಕಷ್ಟ. ಯಾಕೆ ಮಾಡಬೇಕು ಅಂದ್ರೆ ಬ್ರದರ್, ನೀವು ಕೇಳ್ತಿದ್ದೀರಲ್ಲ ಬ್ರದರ್, ಇವತ್ತು ನೀವು ಈ ಕ್ವಶನ್ ಕೇಳ್ತೀರ, ನಾಳೆ ಸಿನಿಮಾ ಬಂದು ಎಲ್ಲರೂ ಕಂಪೇರ್ ಮಾಡೋದೇನು ಹೇಳಿ ಕ್ವಾಲಿಟಿ ಮೇಲ್ಗಡೆನೆ.
ಹೌದು,
ಸಿನಿಮಾ ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಸರ್ ನಾನು ಅದು ಯಾರಿಗೂ ಬೇಕಾಗಿಲ್ಲ. ಸಿನಿಮಾ ಗುರು ನಿಂದು ಇನ್ನೊಂದು ಸಿನಿಮಾ ಜೊತೆ ಕಾಂಪಿಟೇಷನ್ ಕೊಡ್ತಿದ್ಯಾ, ನನಗೆ ನೀ the best ಕೊಡ್ತಾ ಇದೀಯಾ, ಅಷ್ಟನ್ನು ಮಾತ್ರ. ಯಾರು ಜನ ಏನಕ್ಕೆ ಬ್ರದರ್ ಅವ್ರು ಟೈಮ್ ವೇಸ್ಟ್ ಮಾಡ್ತಾರೆ, ಅವ್ರಿಗೆ ಏನು ಏನಾಗಿದೆ ಹೇಳಿ? ನನ್ನ ಕಷ್ಟಕ್ಕೆ ಅವ್ರು ಬಂದು ಎರಡೂವರೆ ಗಂಟೆ ವೇಸ್ಟ್ ಮಾಡಬೇಕಾ?
ಕರೆಕ್ಟ್.
ಅವರಿಗೆ ಖುಷಿ ಸಿಗುತ್ತೆ ಅಂದರೆ ಮಾತ್ರ ಬರ್ತಾನೆ. ಇದರಿಂದ ನನಗೆ ಒಂದು ಎರಡೂವರೆ ಗಂಟೆ ನನ್ನನ್ನು ಒಂದು ಬೇರೆ ಜಗತ್ತಿಗೆ ಕರ್ಕೊಂಡು ಹೋಗುತ್ತೆ, ನನಗನ್ನೋ ಒಂದು ಖುಷಿ ಆಗುತ್ತೆ ಅಂದರೆ. ಅದಕ್ಕೆ ನೀವು ಇವತ್ತು ಕ್ವಾಲಿಟಿ ಜೊತೆ ಕಾಂಪ್ರಮೈಸೇ ಆಗಾಗಿಲ್ಲ. ನೀವು ನಮ್ಮ ಸಿನಿಮಾ ಟ್ರೈಲರ್ ನೋಡಿದಾಗ ಆ ಕತೆ ಏನು ಕೇಳುತ್ತೆ, ನಾವೇನು ಕಂಟೆಂಟ್ ಅಂದ್ಕೊಂಡಿರ್ತೀವಿ ಅದಕ್ಕೆ ನ್ಯಾಯ ಒದಗಿಸ್ಲೇಬೇಕು.
ಸರಿ, ಇವತ್ತು ಬಿಡಿ ಫ್ರೆಂಡ್ಸ್ ಮೂವತ್ತು ಸೆಕೆಂಡ್ ಸ್ಟೇಟಸ್ಸೇ ನೋಡಲ್ಲ.
ಹ್ಞೂ ಮತ್ತೆ
ವಾಟ್ಸಪ್ಪಲ್ಲಿ ಹಿಂಗೆ ಚೆನ್ನಾಗಿಲ್ಲ ಅಂದರೆ ಹಿಂಗೆ ಜಂಪ್ ಮಾಡ್ತಾರೆ.
ಅಷ್ಟೇ ಅಷ್ಟೇ, ಹೌದು.
ಇನ್ನು ಮೂವಿ ನೋಡ್ಬೇಕಂದ್ರೆ ಕಷ್ಟನೇ.
ಹಾಗಾಗಿ ಅದರ ಮೇಲ್ಗಡೆಗೆ ತುಂಬ ವರ್ಕ್ ಮಾಡಿದೆ. ಹಾಗಂತ ಒಂದು ರೂಪಾಯಿ ವೇಸ್ಟ್ ಮಾಡಿಲ್ಲ. ಬಟ್ ಸಿನಿಮಾಗೋಸ್ಕರ ಏನೇನು ಬೇಕು ತುಂಬ ಮಾಡಿದ್ವಿ.
ಸರ್ ಈಗ
ನಿಮಗೆ ಬರೀ ಸಿನಿಮಾ ಮೇಕಿಂಗ್ ಅಂತಲ್ಲ, ಮೇಕಿಂಗ್ ಆದಮೇಲೆ ಪ್ರಮೋಷನ್ ಇರ್ಬೋದು, ಅದಾದಮೇಲೆ ನಿಮಗೆ ಪೋಸ್ಟ್ ಪ್ರೊಡಕ್ಷನ್ಸ್ ಇರ್ಬೋದು, ಎಲ್ಲವೂ ಕೂಡ ಇಲ್ಲಿ ಕ್ಯಾಲ್ಕುಲೇಟ್ ಆಗುತ್ತೆ ಬ್ರದರ್.
ಏ ಹಂಗೆ.
ನೀವು ಯಾವ ಸ್ಟುಡಿಯೋದಲ್ಲಿ ಮಾಡ್ತಿದ್ದೀರಿ ಅನ್ನೋದು ಕ್ಯಾಲ್ಕುಲೇಟ್ ಆಗುತ್ತೆ, ನೀವು ಯಾವ ಎಲ್ಲಿ ಡಬ್ಬಿಂಗ್ ಮಾಡಿದಿರಿ ಅನ್ನೋದು ಕ್ಯಾಲ್ಕುಲೇಟ್ ಆಗುತ್ತೆ.
ಹೌದು. ಹ್ಮ್
ಯಾಕೆಂತಂದ್ರೆ ಒಬ್ಬ ಬಿಸ್ನೆಸ್ ಮಾಡೋನು ಜನ ಇವತ್ತು ಹೆಂಗಾಗಿದ್ದಾರೆ, ಯಾವ ಡಿಸ್ಟ್ರಿಬ್ಯೂಟರ್ ಸಿನಿಮಾ ರಿಲೀಸ್ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ತಾರೆ.
ಬ್ರ್ಯಾಂಡ್.
ಓ, ಇದು ಜಯಣ್ಣ ಫಿಲ್ಮ್ಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದಾರಾ, ಓ ಹಂಗಾದ್ರೆ ಇದು ಅದು ಒಳ್ಳೆ ಸಿನಿಮಾ ಕಣ.
ಹ್ಞೂ
ಹ್ಮ್
ನಾನು ಸುಮ್ಮನೆ ಹೇಳ್ತಿರೋದು ನಿಮಗೆ ಇವೆಲ್ಲವೂ ಕೂಡ ನಾನು ಎಲ್ಲರೂ ಅಂತಲ್ಲ, ಹತ್ತರಲ್ಲಿ ಆರು ಜನ ಇದೆಲ್ಲ ಬುದ್ಧಿವಂತಿಕೆ ಇರೋರು ಇದ್ದಾರೆ
ಹ್ಞೂ
ಅಂದರೆ ಪೋಸ್ಟರ್ ಮೇಲೆ ಇರೋ ಎಲ್ಲ ಹೆಸರು ಎಲ್ಲ ಲೋಗೋನು ಮ್ಯಾಟ್ರ್ ಆಗುತ್ತೆ.
ಬ್ರದರ್. ಈಗ ಒಂದು ಸಿನಿಮಾ ದೊಡ್ಡ ಸ್ಟಾರ್ ಇರ್ತಾರೆ, ಸ್ಟಾರ್ ಏನು ಫೇಸ್ ವ್ಯಾಲ್ಯೂ ಮೇಲೆ ಬರ್ತಾರೆ ಹೇಳಿ?
ಹ್ಞೂ
ಹ್ಮ್
ಸಿನಿಮಾ ಚೆನ್ನಾಗಿದೆಯೋ ಚೆನ್ನಾಗಿಲ್ಲ, ಆಮೇಲೆ ವ್ಯಾಲ್ಯೂ ಅನ್ನೋದು ಇಲ್ಲಿ ಭಾರಿ ಇಂಪಾರ್ಟೆಂಟ್ ಸಿನಿಮಾದಲ್ಲಿ.
ಕರೆಕ್ಟ್.
ಆ ವ್ಯಾಲ್ಯೂ ಇಲ್ಲ ಅಂತಂದ್ರೆ ಭಾರಿ ಕಷ್ಟ. ಈ ಸುಮಾರು ಸಿನಿಮಾಗಳು ಸೋತೋಗಿದೆಯಲ್ಲ, ಹಂಗಾರೆ ಯಾವ ಏನು ಚೆನ್ನಾಗಿಲ್ವಾ?
ಹ್ಮ್
ಚೆನ್ನಾಗಿದೆ, ವ್ಯಾಲ್ಯೂ ಇಲ್ಲ. ಯಾವ ವ್ಯಾಲ್ಯೂ?
ಕರೆಕ್ಟ್.
ಈ ವ್ಯಾಲ್ಯೂ ಇಲ್ಲೇ ಇರೋದ್ರಿಂದ ಸೋತಿರೋದು. ಈ ವ್ಯಾಲ್ಯೂ, ಆಮೇಲೆ ಇದು ಬ್ಯಾಕ್ ಸಪೋರ್ಟ್, ಆ ವ್ಯಾಲ್ಯೂ ಇಲ್ಲದೆ ಇರೋದ್ರಿಂದ. ಹೌದಲ್ಲ ಹೇಳಿ?
ಹೌದೌದು.
ಹೌದೌದು, ನಿಜ.
ನಾವೇನು ಹಂಗಾರೆ ಗೆದ್ದಿರೋದೆಲ್ಲ ಅದ್ಭುತ ಸಿನಿಮಾನ ಬ್ರದರ್?
ಹ್ಮ್
ದೇವರಣೆಗೂ ಇಲ್ಲ
ಹ್ಞೂ
ಹೌದು ಹೌದು ಹೌದು.
ನಾನು ಹೇಳೋದು ಅಲ್ವಾ? ಗೆದ್ದಿರೋವೆಲ್ಲ ಅದ್ಭುತ ಅಲ್ಲ, ಸೋತವರೆಲ್ಲರೂ ದಡ್ರ, ಟ್ಯಾಲೆಂಟ್ ಇಲ್ತಿದ್ದವರ, ಗೆದ್ದವರೆಲ್ಲ ಅದ್ಭುತ ಟ್ಯಾಲೆಂಟ್ ಇರೋರ.
ಹ್ಮ್
ಯಾವುದೇ ಫೀಲ್ಡ್ ತಗೊಳ್ಳಿ,
ಹ್ಮ್ ಯಾವುದು ಕಡೆ
ಮೊನ್ನೆ ಒಂದು ಹಾಡಲ್ಲಿ ಹೇಳೋರಲ್ಲ ಅಣ್ಣ, ಐ ಪುಕ್ಕಣೆ ಅಂತ.
ಏನು ಗೊತ್ತಾ, ಅವನೊಂದು ಟೈಮು ಬೇರೆ ಫೀಲ್ಡಲ್ಲಾದರೆ ಏನು ಗೊತ್ತಾ, ವೈಯಕ್ತಿಕವಾದ ಹೋರಾಟ ಇರುತ್ತೆ.
ರೋಲ್ ಸಾಂಗ್.
ಈಗ ಒಂದು ನೀವೊಂದು ಜಮೀನು ಮಾಡಿದ್ದೀರಾ, ಎರಡು ಎಕರೆ ತೋಟ ಮಾಡಿದ್ದೀರಾ ಅಂದರೆ ಅದು ಫಸಲು ಬರೋದು ನೀವು ವೈಯಕ್ತಿಕವಾಗಿ ನೀವು ಒದ್ದಾಟ ಮಾಡಿದ್ರೆ ಫಸಲು ಬರಂಗೆ ಮಾಡೋದು. ಸಿನಿಮಾ ಹಾಗಲ್ಲ, ಒಬ್ಬ ಅದ್ಭುತ ಆ್ಯಕ್ಟ್ ಮಾಡಿದ್ರೆ ಬರಲ್ಲ, ಒಬ್ಬ ಅದ್ಭುತ ಡೈರೆಕ್ಷನ್ ಮಾಡಿದ್ರೆ ಬರಲ್ಲ, ಒಬ್ಬ ನಿರ್ಮಾಪಕ ಬರೀ ದುಡ್ಡು ಹಾಕಿದ್ರೆ ಬರಲ್ಲ. ಎಲ್ಲರೂ ಸೇರಿ ಎಲ್ಲದೂ ಅದ್ಭುತ ಮಾಡಿದ್ರು ನಾಳೆ ಡಿಸ್ಟ್ರಿಬ್ಯೂಟರ್ ಅದೊಂದು ಕರೆಕ್ಟಾಗಿರಬೇಕು, ಆ ಟೈಮ್ ಕರೆಕ್ಟಾಗಿರಬೇಕು, ನಮ್ಮ ಸಿನಿಮಾ ಬಂದಾಗ ಇನ್ನೊಂದು ಸಿನಿಮಾ ಬಂದಿರಬಾರ್ದು, ಎಲ್ಲವೂ ಇಲ್ಲಿ ಕ್ಯಾಲ್ಕುಲೇಟ್ ಆಗುತ್ತೆ.
ದಮ್ಮು ಎರಡು ಸಾವಿರದ ಮೂರಲ್ಲಿ ವರ್ಕ್ ಮಾಡಿದ್ರಿ, ಆಕ್ಟರ್ ಆಗಬೇಕು ಅಂತಾನೆ ಬಂದಿದ್ದು ನೀವು.
ಅಲ್ಲಿಂದ ಎರಡೇ ವರ್ಷ ಬರೋ, ಎರಡು ವರ್ಷ ಈ ಸಿನಿಮಾ ಮಾಡಿದೆ, ಆಮೇಲೆ ಸಿನಿಮಾನೇ ಬೇಡ ಅಂತ ಕೈ ಬಿಟ್ಟದು. ಈ ಕನ್ವಿನ್ಸ್ ದಮ್
ಯಾವ್ಯಾವ್ದು ಮಾಡಿದ್ರಿ ಸರ್?
ಶ್ರೀರಾಮ್, ವೀರಕನ್ನಡಿಗ, ಆಕಾಶ್, ಅರಸು.
ಹ್ಞೂ ಓಕೆ.
ಅರಸು ಇಲ್ಲ ಸಾರಿ, ಆಕಾಶ್.
ಆಕಾಶ್.
ಇಷ್ಟು ಸಿನಿಮಾ ಎರಡೇ ವರ್ಷದಲ್ಲಿ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಅಲ್ಲ ಸಾರಿ, ನನಗೆ ಹತ್ತೊಂಬತ್ತು ವರ್ಷ ಫಿನಿಶು.
ಹ್ಞೂ
ಆಮೇಲೆ ಅಲ್ಲಿಂದ ಸಿ ಮತ್ತು ಮಾ ವರ್ಕ್ ಮಾಡೋದಂದ್ರೆ ಸುಮ್ಮನೆ ಗೆಸ್ಟ್ ಅಪಿಯರೆನ್ಸ್ ಎಲ್ಲ ಯಾವುದೇ ಸಿನಿಮಾದಲ್ಲಿ ತೆಗೆದು ನೋಡಿ, ಫಸ್ಟ್ ಅಸಿಸ್ಟೆಂಟ್ ಡೈರೆಕ್ಟರ್ ನಾನೇ ಇರ್ತೀನಿ
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಸಿನಿಮಾಗಳಲ್ಲಿ ಯಾವ್ದು ನಾನು ಹೇಳಿದ್ದಷ್ಟು.
ಹ್ಞೂ
ನಾನು ಅಷ್ಟು ಪೆಟ್ಟು ಅವರಿಗೆಲ್ಲ ಇದೆ. ಆಮೇಲೆ ಬದುಕೋಕ್ಕೆ ಜೀವನ ಮಾಡೋಕ್ಕೆಲ್ಲ ಭಾರಿ ಕಷ್ಟ, ಸಿನಿಮಾನೇ ಬೇಡ ಅಂತೇಳಿ ನಾನು ಆಮೇಲೆ ಬೇರೆ ಬೇರೆ ಏನೇನೇನೋ ಉದ್ಯೋಗ ಮಾಡ್ತಾ ಅಲ್ಲಿಂದನೇ ಒಂದು ಮನುಷ್ಯ ಆಗಿ ನಿಜವಾದ ಜೀವನದಲ್ಲಿ ಏನೋ ಮಾಡ್ಬೋದು ಅನ್ಸುತ್ತೆ.
ಬೇಡ ಅಂತ ಅನ್ಸ್ಬಿಡ್ತಾ ಆಮೇಲೆ?
ಅಂದರೆ ಆಮೇಲೆ ಡಿಗ್ರಿ ಮಾಡಿದೆ, ಓದ್ತಾ ಹೋದೆ, ಏನೇನೋ ಮಾಡಿ ಆಮೇಲೆ ಮತ್ತೆ ಎರಡು ಸಾವಿರದ ಹನ್ನೊಂದು ಜೋಕಾಲಿ.
ಓಕೆ.
ಹ್ಞೂ
ಅವಾಗ ಹೀರೋ ಆಗಬೇಕು ಇಲ್ಲ, ಅವಾಗ ನಾನು ನಾನು ಆ್ಯಕ್ಚುಲಿ ಸ್ಟೇಟ್ ಲೆವೆಲ್ ಜಿಮ್ನಾಸ್ಟಿಕ್ ಎಲ್ಲ ಮಾಡ್ತೀವಿ, ನಾನು ಧ್ರುವ ಎಲ್ಲರೂ ಒಟ್ಟಿಗೆ ಕ್ಲಾಸಿಗೆ ಹೋಗ್ತಾಯಿದ್ವಿ.
ಹ್ಞೂ ಧ್ರುವ ಸರ್ಜಾ ಅವರು.
ಹೌದೌದು,
ಹ್ಞೂ
ಓ, ನೀವು ಅವ್ರು ಕ್ಲಾಸ್ ಒಟ್ಟಿಗೆ ಹೋಗ್ತಿದ್ರಾ?
ಒಟ್ಟಿಗೆ ಎರಡು ಮೂರು ವರ್ಷ
ಓಕೆ.
ಡಿ ವಾಸು ಆಯಿತು, ಡಿ ವಿ ಎಸ್ ಬಾಸು ಆಯಿತು.
ಎಲ್ಲರ ನೆಂಟು ಇದೆ ನಿಮಗೆ ಒಂಥರ.
ಹಾಂ.
ಹೋಗ್ತೀವಿ ಎಲ್ಲ ನಾವು ಸುಮಾರು ಜನ. ಈಗ ಕಾಶಿನಾಥ್ ಅವರು ಮಗ, ಆಮೇಲೆ ಈಗ ಪ್ರವೀಣ್ ತೇಜು,
ಹ್ಞೂ.
ಹ್ಞೂ ಆಗ ಧ್ರುವ ಸರ್ಜಾ ಅವರು ನೀವು ಇಬ್ಬರು ಆ್ಯಕ್ಟರ್ ಆಗಿರಲಿಲ್ಲ.
ನಾವೆಲ್ಲರೂ ಒಟ್ಟಿಗೆ ಒಂದೇ ಬ್ಯಾಚು. ಇಲ್ಲ, ಅವರು ಆ್ಯಕ್ಚುಲಿ ನಾ ಯಾರೂ ಆಗಿದ್ದಿರಲಿಲ್ಲ, ಯಾರ್ದು ಸಿನಿಮಾ ಬಂದಿರಲಿಲ್ಲ.
ಹಾಂ.
ಧ್ರುವ ಅವ್ರಕ್ಕಿಂತ ಮುಂಚೆ ನಂದೇ ಸಿನಿಮಾ ಬಂದಿರೋ ಜೋಕಾಲಿ.
ಓಕೆ.
ಜೋಕಾಲಿ ಏನು ಮಾಡ್ತೀರಾ ಅಂದರೆ ಎರಡು ಸಾವಿರದ ಇದರಲ್ಲಿ ಹನ್ನೊಂದರಲ್ಲಿ, ಅದಾದಮೇಲೆ ನೆಕ್ಸ್ಟ್ ರಾಜಹಂಸ.
ಹ್ಞೂ ಸರ್, ಫೈನಲಿ ಕೊನೆಯದಾಗಿ ಮಾರ್ಚ್ ಹದಿನೈದನೇ ತಾರೀಕು ಸಿನಿಮಾ ಇದೆ.
ಫೈನಲಿ.
ಇಷ್ಟೆಲ್ಲ ಒಂದು ದೊಡ್ಡ ಜರ್ನಿ, ಈಗ ಸಿನಿಮಾ ರಿಲೀಸ್ ಆಗ್ತಿದೆ. ಫೈನಲಿ ಏನಾದ್ರು ಹೇಳೋದಾದ್ರೆ ನಮ್ಮ ಆಡಿಯನ್ಸ್ಗೆ?
ಏನಿಲ್ಲ, ಒಳ್ಳೆ ಸಿನಿಮಾ ಮಾಡಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ನಮ್ಮ ಹೋರಾಟಕ್ಕೆ, ನಮ್ಮ ಶ್ರಮಕ್ಕೆ ಖಂಡಿತವಾಗೂ ನೀವೆಲ್ಲರೂ ಕೊಡ್ತೀರಾ. ನಿಮಗೂ ಕೂಡ ನಾವು ಒಳ್ಳೆ ಸಿನಿಮಾ ಕೊಡೋಂಥ ಎಲ್ಲ ಪ್ರಯತ್ನವೂ ಮಾಡಿದ್ದೀವಿ. ನೀವು ಬಂದು ನೋಡಿ, ನೀವೆಲ್ಲರೂ ನಮ್ಮ ಕೈ ಹಿಡಿದು ಆಶೀರ್ವಾದ ಮಾಡಿ. ನಮ್ಮದು ತುಂಬ ದೊಡ್ಡ ಜರ್ನಿ ಇದೆ. ನೀವು ಯಾಕೆಂದರೆ ಒಂದು ಒಂದು ಗೆಲುವು ಸಿಕ್ಕಿದರೆ ಬ್ರದರ್, ನಿಮಗೆ ಇಂಥದ್ದು ಹತ್ತು ಸಿನಿಮಾ ಮಾಡ್ಬೋದು.
ನಿಜ.
ಒಂದು ಗೆಲುವಿಲ್ದಿದ್ದಾಗ ಒಂದು ಸಿನಿಮಾ ಮಾಡೋದು ಭಾರಿ ಕಷ್ಟ ನಿಮಗೆ. ಒಂದು ಗೆಲುವಾದ್ಮೇಲೆ ನೀವು ಕೂತಲ್ಲಿ ಹತ್ತು ಕೆಲಸ ಆಗ್ತವೆ. ಈಗ ಹತ್ತು ಕೆಲಸ ಹತ್ತು ಕಡೆ ಓಡಾಡಿದರೂ ಆಗಲ್ಲ, ಸತ್ಯವಾಗಲೂ ಆಗಲ್ಲ. ನೀವು ಹೋಗಬೇಕು, ಯಾರ ಹತ್ರನಾರು ಹೋದರೂ ನಾವು ಯಾರು ಅಂತ ಇಂಟ್ರೊಡಕ್ಷನ್ ಮಾಡ್ಕೊಬೇಕು, ಇನ್ನೊಂದು ಮಾಡ್ಕೊಬೇಕು, ಹೌದಾ? ಒಂದು ಗೆಲುವಿದ್ದಾಗ ಏನೂ ಇಲ್ಲ, ಇಂಟ್ರೊಡಕ್ಷನ್ ಅವಶ್ಯಕತೆಯೇ ಇರಲ್ಲ. ಈಗ ಇಂಟ್ರೊಡಕ್ಷನಿಂದನೇ ಹೊರಡ್ಬೇಕೆಲ್ಲದು. ಒಂದು ಇಂಟ್ರೊಡಕ್ಷನ್ ಮಾಡೋದಿದೆಯಲ್ಲ, ಅದೇ ಟೈಮ್ ವೇಸ್ಟು ನಿಮ್ಗೆ ಯಾವುದೇ ವ್ಯಕ್ತಿಗಾದರೂ ಅಷ್ಟೇ. ಆ ಇಂಟ್ರೊಡಕ್ಷನ್ನೇ ಇದೆಯಲ್ಲ, ಅದು ಅದು ಸಿಗಬೇಕು ಅಂತ ಈ ಸಿನಿಮಾದ ಮುಖಾಂತರ. ಅದು ಸಿಕ್ಕರೆ ಖಂಡಿತವಾಗೂ ಒಳ್ಳೊಳ್ಳೆ ಸಿನಿಮಾ ಮಾಡೋಂಥ ಮನಸ್ಸಂತೂ ಇದೆ ನಮ್ಮ ಪ್ರೊಡಕ್ಷನ್ನಲ್ಲಿ. ಆಮೇಲೆ ಎಲ್ಲ ರೀತಿಯಲ್ಲೂ ಬ್ರದರ್, ಈಗ ನಾನು ಹೋರಾಟ ಮಾಡಿದ್ದೀನಿ, ನಾನು ಗೋಳಾಡಿದ್ದೀನಿ, ನನ್ನ ಜೊತೆಗೆ ಬರೋನು ಇನ್ನೊಬ್ಬರು ಅಷ್ಟೇ ಗೋಳಾಡಬೇಕು ಅಂತ ನನಗಿಲ್ಲ. ನಾವು ಗೋಳಾಟ, ಈಗ ತಂದೆ ತಾಯಿ ಅಂದ್ಕೊಳ್ಳಿ, ಯಾರು ತಂದೆ ತಾಯಿ ನಾವು ಗೋಳಾಡಿದ್ದೀವಿ, ನನ್ನ ಮಕ್ಕಳು ಗೋಳಾಡಲಿ ಅಂತ ಎಷ್ಟೋ ಜನ ಹೇಳಲ್ವಲ್ಲ ನನ್ನ ಮಕ್ಕಳಿಗೆ. ಅದೇ ಅದೇ ಥರ ನಾವೀಗ ಗೋಳಾಡಿದ್ದೀನಿ, ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಇದ್ದೀನಿ, ಹದಿನೆಂಟು ವರ್ಷದಿಂದ ಇದ್ದೀನಿ, ಹದಿನಾರು ವರ್ಷದಿಂದ ಇದ್ದೀನಿ ಅಂತ ಎಲ್ಲರೂ ಹಂಗೆ ಇರಬೇಕು ಅನ್ನೋದು ಏನಿಲ್ವಲ್ಲ.
ಹ್ಞೂ
ನಮ್ಮ ಕೈಯಲ್ಲಾಗಿದ್ದು ಏನು ಬೇಕಾದರೂ ಸಪೋರ್ಟ್ ಮಾಡ್ಬೋದು. ನನಗೆ ಮಾತಾಡೋವಂಥ ಧೈರ್ಯನೂ ಇದೆ, ನಾನು ಯಾರ ಮುಲಾಜಲ್ಲೂ ಇಲ್ಲ, ಯಾರ ಹಂಗಲ್ಲೂ ಇಲ್ಲ, ಎಲ್ಲದಕ್ಕೂ ಬೇಕಾದ್ರೆ ನಾನಿದ್ದೀನಿ. ಅಂದರೆ ಏನು ತಪ್ಪಾಗ್ತಿದೆ ಒಂದು ಅನ್ಯ ನಂದು ಯಾವತ್ತೂ ಕ್ಯಾರೆಕ್ಟರ್ ಅಷ್ಟು ರೆಬಲ್ ಕ್ಯಾರೆಕ್ಟ್ರೇ ನಂದು. ಇಲ್ಲೊಂದು ತಪ್ಪಾಗ್ತಿದೆ ಅಂದರೆ ನಾನು ಯಾವ ಕಾರಣಕ್ಕೂ ಅದನ್ನು ಸಹಿಸಲ್ಲ. ಈ ಒಂದು ಅಂಗಡಿ ಹೋಗಲಿ, ತರಕಾರಿ ತಗೊಳ್ತೀನಿ, ನನ್ನ ಹತ್ರ ನೂರು ರೂಪಾಯಿ ದುಡ್ಡಿದೆ, ಟೊಮೊಟೊಗೆ ಇಪ್ಪತ್ತು ರೂಪಾಯಿ ಬೆಲೆ ಅಂದ್ಕೊಳ್ಳಿ. ಅವ್ನು ಮೂವತ್ತು ರೂಪಾಯಿ ಹೇಳ್ದ ಅಂತಂದರೆ ನಾನು ತಗೊಳ್ಳೋದೇ ಇಲ್ಲ. ನನ್ನ ಹತ್ರ ದುಡ್ಡಿದೆ, ಯಾಕೆ ತಗೊಳ್ಳಲ್ಲ ಗೊತ್ತಾ?
ಹ್ಮ್
ನಾನು ಮೂವತ್ತು ರೂಪಾಯಿ ಬೆಲೆ ಹೇಳಿದ್ರೆ ಅವನ ಹತ್ರ ನಾನು ಮೂವತ್ತು ರೂಪಾಯಿ ಕೊಟ್ಟು ತಗೊಂಡೋಗ್ಬಿಡ್ಬೋದು. ಇನ್ನೊಬ್ಬ ಬಡವ ಬರ್ತಾನೆ, ಅವನ ಹತ್ರ ನಿಜವಾದ ಶಕ್ತಿ ಇರೋದೇ ಇಪ್ಪತ್ತು ರೂಪಾಯಿ ಇರುತ್ತೆ.
ಹ್ಮ್
ಇವನು ಅವನಿಗೂ ಅದೇ ರೇಟ್ ಹೇಳ್ತಾನೆ.
ಹ್ಮ್
ಏನು ಹೇಳಿ, ನಾನು ಕೊಟ್ಟು ಬರೋದು ವಿಚಾರ ಅಲ್ಲ, ಅವನಿಗೆ ಆಮೇಲೆ ಇದು ಅದೇ ಥರನೇ. ಅಂದರೆ ಅಂಥವನ್ನೆಲ್ಲವನ್ನ. ಹಾಗಾಗಿ ಸಿನಿಮಾ ಒಂದು ಗೆಲುವಾದರೆ ಎಲ್ಲ ಥರದ್ದು ಅಂದರೆ ಒಂದು ಒಳ್ಳೆ ಪ್ರಾಜೆಕ್ಟ್ಗಳು ಮಾಡೋದಕ್ಕೆ, ಇನ್ನೂ ಒಳ್ಳೊಳ್ಳೆ ಟೀಮ್ ಬರೋದಕ್ಕೆ, ಈಗ ಯಾಕೆ ಕೆರೆಬೇಟೆ ಅಂತ ಒಂದು ಟೀಮ್ ಬಂದಿದೆ, ಇದೇ ಥರ ಇನ್ನೂ ಒಂದಿಷ್ಟೆಲ್ಲ ನಾವು ಮಾಡೇ ಮಾಡ್ತೀವಿ ಸಿನಿಮಾಗಳು. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟು ಬೇಕು, ಎಲ್ಲ ಆಡಿಯನ್ಸ್ ಅವರು.
ಖಂಡಿತ sir.
Thank you sir, ಒಳ್ಳೇದಾಗಲಿ ಸಿನಿಮಾಗೆ.
Thank you sir,
All the best madam.
Thank you, thank you so much.
Thank you.
all the best madam, thank you, ತುಂಬ ಒಳ್ಳೇದಾಗಲಿ.
ಶುಭವಾಗ್ಲಿ sir. Peace.
Peace ಬೇಡ, Energy ಅಂತಾರೆ.
All the best sir.
Energy.
ಹದಿನೈದನೇ ತಾರೀಕು ಕೆರೆಬೇಟೆ ಸಿನಿಮಾ ರಿಲೀಸ್ ಆಗ್ತಿದೆ. ಈ ವಿಶೇಷ ಸಂದರ್ಶನ ಮಾಡಿರುವಂತಹ ಕೆ ಎಫ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ನಾಗ ಅವ್ರದ್ದು ಅದೇ D F S first day first show Naveen ಅವ್ರಿಗೆ
Peace first guys, ನೀವು ಖಡಕ್ ಸಿನಿಮಾಗೆ ಸಪೋರ್ಟ್ ಮಾಡಿ.
ಚಾನಲ್
ಖಡಕ್ ಸಿನಿಮಾ ಖಡಕ್ ಸಿನಿಮಾ ಮತ್ತು F D F S K F I Insider ಮೂರು ಜನ
ಅರ್ಧಕ್ಕೆ ಕಟ್ ಮಾಡ್ತೀಯಾ?
ಫಸ್ಟ್ ಡೇ ಫಸ್ಟ್ ಫುಲ್ಲು ಕೇಳಿಸ್.
ಸೇರಿ ಸಿನಿಮಾಗೆ ಹೋಗಿ ಸಪೋರ್ಟ್ ಮಾಡಿ. ಇಂಥ ಒಳ್ಳೆ ಕಂಟೆಂಟ್ಗಳು ಬಂದಾಗ ಸಪೋರ್ಟ್ ಮಾಡೋದು ನಮ್ಮ ಕರ್ತವ್ಯ ಆಗುತ್ತೆ. ಮತ್ತೆ ಮುಂದಿನ ವಿಶೇಷವಾದ ಸಂದರ್ಶನದಲ್ಲಿ ಅಲ್ಲಿವರೆಗೂ ಸೈನಿಂಗ್ ಆಫ್ ಸಿನಿಮಾ.
ಹೂ ಮಾಯೆ, ಊಟ ಮಾಡಿ, ಮಲ್ಕೊಳ್ಳಿ, ನಿದ್ದೆ ಮಾಡಿ. ನಮ್ಮ ಚಾನಲ್ ಒನ್ ಮಾರ್ ಒನ್ ಮತ್ತೆ ಮತ್ತೆ ನೋಡ್ತಾರೆ channel. Peace.
Thank you, thank you sir, thank you.